ಆಕಾಶವಾಣಿ. ಕೇಳಿ ನಿನ್ನೆ ನಿಧನರಾದ ಉತ್ತರ ಕನ್ನಡ ಜಿಲ್ಲೆ ಅಂಕೋಲಾ ತಾಲೂಕು ಬಡಿಗೇರಿ ಗ್ರಾಮದ ಪದ್ಮಶ್ರೀ ಪುರಸ್ಕೃತೆ ಹಿರಿಯ ಜಾನಪದ ಹಾಡುಗಾರ್ತಿ ಸುಕ್ರಿ ಬೊಮ್ಮಗೌಡ ಅವರೊಂದಿಗೆ ಈ ಹಿಂದೆ ನಡೆಸಿದ ಸಂದರ್ಶನದ ಮರುಪ್ರಸಾರ.
ಪ್ರಿಯ ಕೇಳುಗರೆ, ನಾಡಿನ ಜನಪದ ಕೋಗಿಲೆ ಅಂತಲೇ ಜನಪ್ರಿಯವಾಗಿರುವ ಅಂಕೋಲೆಯ ಪದ್ಮಶ್ರೀ ಪುರಸ್ಕೃತೆ ಸುಕ್ರಿ ಬೊಮ್ಮಗೌಡ ಅವರು ನಮ್ಮ ಇಂದಿನ ಅತಿಥಿ. ಸುಕ್ರಿ ಬೊಮ್ಮಗೌಡ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ.
ನಮಸ್ಕಾರ.
ಇತ್ತೀಚೆಗೆ ತಾನೇ ನೀವು ಆಸ್ಪತ್ರೆಯಿಂದ ಹೊರಗೆ ಬಂದಿದ್ರಿ, ಹುಷಾರಿರಲಿಲ್ಲ. ಈಗ ಹೇಗೆ ಅನಿಸುತ್ತೆ ನಿಮಗೆ?
ಈಗ ಸಾಧಾರಣ ಕಡಿಮೆ ಆಗಿತ್ತು ನಂಗೆ. ಅಲ್ಲಿಂದ ಇಲ್ಲಿಗೆ ಬಂದಿದ್ದು ಕಾರವಾರ, ಬೆಂಗಳೂರಿನಿಂದ.
ಹುಷಾರಿಲ್ಲದಿರುವಾಗಲೇ ನೀವು ಬೆಂಗಳೂರಿಂದ ಕಾರವಾರಕ್ಕೆ ಬಂದ್ರಿ, ಯಾಕೆ ಅಷ್ಟೊಂದು ರಿಸ್ಕ್ ತಕೊಂಡ್ರಿ ಅಲ್ಲಿಂದ ಬರ್ಲಿಕ್ಕೆ?
ಯಾಕೆಂದರೆ ಅಲ್ಲಿ ಯಾರು ಹೋಗಿ ಬರಲಿಲ್ಲಲ್ಲ ಬೆಂಗಳೂರಿಗೆ. ನಮ್ಮ ಸೊಸೆ ಒಬ್ಬಳೇ ಇದ್ದವಳು, ಅಲ್ಲಿ ಯಾರು ಹೋಗ್ತೀಯ, ಯಾರೂ ನೋಡೋಕೆ ಹೋಗಿಲ್ಲ. ಕಾರವಾರದಲ್ಲಿ ಬೇಕಾದ ಜನ ಎಲ್ಲ ನೋಡ್ಕೊಂತ ಅಲ್ಲಿ ಯಾರು ಏನಾಗಿದೆ ಅನ್ನೋದು ಗೊತ್ತಾಗಿಲ್ಲ.
ಹ್ಮ್, ಏನಾಗಿತ್ತು ನಿಮಗೆ?
ತನ್ನಾರಿ ಅಲ್ಲಿಂದ
ಅಂದ್ರೆ ಎಲ್ಲರನ್ನೂ ಒಂದ್ಸರಿ ನೀವು ಹೆದರಿಸ್ಬಿಟ್ರಿ ಅಲ್ಲ?
ಎದುರಿಸೋದಲ್ಲ, ನಂಗೆ ಗೊತ್ತೇನಲ್ಲ, ಬೋಧ ಇಲ್ಲ, ಏನು ಮಾಡೋಕತ್ತಿದ್ದು.
ಅದರ ನಂತರ ಸ್ವಲ್ಪ ಸೊರಗೆ ಹೋದಾಗೆ ಕಾಣ್ತಾ ಇದ್ದೀರಿ ನೀವು.
ಹೌದ್ರಿ, ಏನು ಮಾಡೋಕತ್ತಿದ್ದು. ಹಾಗೆ ಏಳು ತಿಂಗಳೆಲ್ಲೂ ಹೋಗಬೇಡ ಅಂದಿತ್ತರು. ಈಗಾದರೂ ಬೆಂಗಳೂರಿಗೆ ಮೂರು ಸಲ ಹೋದೆ.
ಹೋಗ್ಬೇಡ ಅಂದ್ರು ಮೂರ್ ಸಾರಿ ಬೆಂಗಳೂರಿಗೆ ಹೋದ್ರ?
ಈಗ ಏಳು ತಿಂಗಳ ನಂತರ ಅಂದರೆ ಮೈಸೂರಿಗೆ ಬಾರಂದಿದ್ರು.
ಹಾ.
ಮೈಸೂರಿಗೆ ಹೋಗ್ನೆಲ್ಲ ಉದ್ಘಾಟನೆಗೆ. ಅವರು ಡಿ ಸರೇ ಬಂದಿಲ್ಲಿ ಫೋನ್ ಮಾಡಿಕೊಟ್ಟಿದ್ರು. ನಂಗೆ ಆರಾಮಿಲ್ಲ, ನಾನು ಬರೋದಿಲ್ಲ, ದೂರ ಆಗ್ತಿದ್ದು, ಬೆಂಗಳೂರು ಕಡೆ ಆದ್ರೆ ಒಂದ್ಸರಿ ಬತ್ತಿತ್ತೆ ಹೆಂಗಾದ್ರು ಅಂದೆ. ಹೌದಾ ಅಂದರು. ಹೌದು ಅಂದೆ. ಹಂಗಾದ್ರೆ ಅಡ್ಡಿಲ್ಲ ಅಂದರು. ನಮಸ್ಕಾರ ನಿಮಗೆ, ನಮಸ್ಕಾರ ಅಂದೆ ನಾನು. ಎರಡು ಮೂರು ಸಲ ಹೆಂಗಾರು ಮಾಡಿ ಮಾಡಿ ಅಂದೆ. ಕಡೆಗೆ ನಾನಿಲ್ಲಿ ಸಿಂಹಕ್ಕೆ ಹೋಗಿದ್ದೆ, ಅಲ್ಲೇ ಮಾಡಿದೆ ಉದ್ಘಾಟನೆ.
ಒಬ್ಬ ಜನಪದ ಕಲಾವಿದೆಯಾಗಿ ನಿಮಗೆ ಸನ್ಮಾನ, ಈ ತರದ ಒಂದು ಗೌರವ ಸಿಗುವಾಗ ನಿಮ್ಗೆ ಏನಂತ ಅನಿಸುತ್ತೆ?
ನಂಗೇನು ಅನಿಸಿಲ್ಲ, ಹ್ಯಾಂಗಿವೆ ಹಾಗೆ ಅಲ್ರಿ. ಮತ್ತೇನು ಅನ್ನಿಸ್ತಿದ್ದು, ಏನು ಅನಿಸಿಲ್ಲ. ಎಲ್ಲರೂ ಬಂದರೆ ಬಾಲ ನೋಡ್ಕೊಂಡೆ, ನಿಂಗೆ ಏನು ಅನ್ಸಿದ್ವು, ಏನು ಅನ್ಸಿದ್ವು, ನಂಗೆ ಹಂಗೆ ಅದು ಬೇಕು, ನಂಗೆ ಇದು ಬೇಕು, ನಂಗೆ ಆ ಗರ್ವ ಈ ಗರ್ವ ಇಲ್ಲ. ಹ್ಯಾಂಗೆ ನಾನು ಇವೆ
ಸುಕ್ರಿ ಬೊಮ್ಮಗೌಡಿಗೆ ಮನೆಯಲ್ಲಿ ಕೂತ್ಕೊಂಡು ಅಥವಾ ಏನು ಮಾಡದೇ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ಲ, ಹೋಗ್ಲೇಬೇಕು.
ಇಲ್ಲ ಬೇಕು ಅಂದರೆ ಯಾಕೆಂದರೆ ಕರ್ದ ಮನೆ ಉಪಾಯ ಇಲ್ಲ ಅಲ್ಲ. ಈಗ ನಿಮ್ಮ ಬತ್ತಿ ಅಂದ್ರೆ ಬಂದೆ, ನಾ ಇಲ್ಲ ಅಂದ್ರೆ ನಿಮ್ಮ ಹಿಂದೆ ಹೋಗೋದೆಲ್ಲ
ಸರಿ, ಎರಡು ತಿಂಗಳು ಎಲ್ಲೂ ಹೋಗ್ಬೇಡ ಅಂತ ಹೇಳಿದ್ರಿ, ಆದ್ರೆ ಯಾವಾಗಲೂ ನೀವು ಹಾಡುವಂತಹ ಹಾಡುಗಳನ್ನು ಹಾಡುವುದು ನಿಲ್ಲಿಸಿದಿರಾ?
ಇಲ್ಲ ಇಲ್ಲ, ಹಾಡ್ತಾ ಇದ್ದಿದ್ದೆ. ಕಡೆ ಕೊಂಚರಿ ಇಂದಿರಾ ಗಾಂಧಿ ಶಾಲೆಗೆ ಹೋಗಿದ್ದೆ, ನಾಗರಕೆರೆ, ನಾಗರಕಟ್ಟೆ, ನಾಗರಕೆರೆ.
ಬೆಂಗಳೂರಾ?
ಹಾಂ, ಅದು ಬೆಂಗಳೂರಿಗೇನೋ ಕಳ್ಸೋದು ಕಡ, ದಿಲ್ಲಿಗೇನೋ ಕಳ್ಸೋದು ಕಡ, ಅದು ಕರ್ನಾಟಕದ್ದು. ಅವರು ಹೇಳ್ಸಿದ್ರು ಒಬ್ಬರು ಹಾಡು. ಕಡೆಗೆ ಹಾಗೆ ನಮ್ಮ ಹಂಪಿ ಬೋರ್ಲಿಂಗ್ನವರು, ಆ ಸುಕ್ರಿ ನಾನು ಬತ್ತಿ, ನೀ ಹೆದ್ರ ಬೇಡ ಬಾ, ನಿನ್ನ ಬಗ್ಗೆ ನಾ ಮಾತಾಡೋಕೆ ಬತ್ತಿ, ಮತ್ತು ನಿನ್ನ ಬಗ್ಗೆ ಹಾಡಂದು ನಾ ಬರ್ಕೊಂಡು ಮುಂಚೆ ಹೇಳುದು ತಕೊಂಬತ್ತೀನಿ ಬಾ ಅಂದರು. ಇಲ್ಲ ಸರ್, ನಾನು ಬರೋ ಕಡೆ ಈಗ ಹಾಡು ಹೇಳೋ ಕಟ್ಚೇರಿ ಹಾಕಲ್ಲ, ಗಟ್ಟೆಲ್ಲ ಬಿದ್ದಿದ್ದು, ಮತ್ತಟ್ಟು ತಾಕತ್ತಿಲ್ಲ, ಬ್ಯಾರೆ ಕಳ್ಸ್ಕೊಡ್ತೆ. ಹಾಂ, ಬ್ಯಾರೆ ಬೇಡ, ಬ್ಯಾರೆ ಮೂರು ಜನ ನೀನು ಅಂದ್ರು. ಇಲ್ಲ ನಾನು ಬರುದಿಲ್ಲ ಅಂದ್ರು ಕೇಳಿಲ್ಲ, ಬರ್ನೇಬೇಕಂದ್ರು. ದನಿ ಬಿದ್ದರು ಹತ್ತಿದ ಬಾ ಅಂದ್ರು ಹಂಪಿ ಬೋರ್ಲಿಂಗ್ನವರು. ಆಯ್ತಂದೆ, ಹೋದೆ. ಆ ಮುಂಚೆ ಏನು ಹೇಳಿ ಹಾಡು ಅದೇ ಹೇಳ್ಬೇಕಂತೀರು.
ಯಾವ ಹಾಡು ಹೇಳಿದ್ರಿ ಮತ್ತೆ?
ನಾನು ಚಿರ್ಕವಲಿದೊಂದು ಹೇಳಿದೆ.
ಹ್ಮ್, ಯಾವ ಹಾಡು ಅದು ನೋಡುವ, ಹಾಡಿ ನೋಡು.
ಚಿರ್ಕವಲಿದೆ ಅದೇ ಅಂದ್ರೆ ಅಂಜಿಗೆ ನಕ್ಕಿದ್ದು. ಆ ಥರ ಅವರ ಮನೆ ಎದ್ದಾಳೆ ಅಜ್ಜಿ ಅಮ್ಮ, ಚಿರ್ಕವಲಿ ಬಿಡುತ್ತೆ ಹೈದಳು, ಚಿರ್ಕವಲಿ ಬಿಡುತ್ತೆ ಹೈದಳೆ ಓಡೋ ತಮ್ಮ, ಎಣೆನ ಬಯಲಿಗೆ ನಡೆದಾಳು, ಎಣೆನ ಬಯಲಿಗೆ ನಡೆದಾಳೆ ಚೀರ ಕವಲಿ, ಅಲ್ಲೊಂದೇ ಒತ್ತಿ ಹೋದಳು, ಅಲ್ಲೊಂದೇ ಒತ್ತಿ ಹೋದಳೆ ಚೀರ ಕವಲಿ, ಎರಡು ಮೂರು ತಿಂಗಳು ಗಳಿದಾವೆ, ಎರಡು ಮೂರು ತಿಂಗಳ ಗಳದು ಚಿರ ಕವಲಿಗೆ ಒಂಬತ್ತೇ ತಿಂಗಳು ಗಳಿದ್ದಾವೆ, ಒಂಬತ್ತೇ ತಿಂಗಳ ಗಳದವೆ ಚಿರ ಕವಲಿಗೆ ಒಂಬತ್ತೇ ದಿವಸ ಅಲಾದಾವೆ, ಒಂಬತ್ತೇ ದಿವಸ ಆದೋ ಚಿರ ಕವಲಿಗೆ ಮನಗೊಳೆ ಬರುತ್ತೆಲ್ಲ ಇದ್ದಾಳೆ, ಮನಗೊಳೆ ಬರುತ್ತೆಲ್ಲ ಇದ್ದಾಳೆ ಚಿರ ಕವಲಿಗೆ, ರಮ್ಮಾರು ಮಂದೆ ಕೆಲ್ದಾಳೆ, ರಮ್ಮಾರು ಮಂದೆ ಕೆಲ್ದಾಳೆ ಉಡೋ ಚೀರ ಕವಲಿ, ಉಡ್ತಮ್ಮ ಬರುತ್ತೆಲ್ಲ ಇದ್ದಾಳೆ.
ಇದರ ಅರ್ಥ ಏನು ಅಂದ್ರೆ, ಒಂದು ಹೆಂಗಸು ಗರ್ಭಿಣಿ ಆದ ನಂತರ ತಾಯಿ ಮನೆಗೆ ಹೋಗ್ತಾಳೆ ಆ ತರನ?
ಹೌದು, ಹೆಂಗಸ್ರಂಗೆ ಆಕಳಿಗೆ ಎಮ್ಮೆಗಾರ ಒಂದು ವರ್ಷ.
ಹ್ಮ್, ಅದಕ್ಕೆ ಹತ್ತು ತಿಂಗಳು.
ಯಾಕೆಂದ್ರೆ ಹಾಂ ಇದಕ್ಕೆ ಹೇಳ್ದೆ ನಾನು, ಒಡ್ತಮ್ಮ ಬರುತ್ತೆ ಎಲ್ಲ ಇದ್ದಾಳೆ ಚೀರ ಕವಲಿ, ಚಿರ್ಕವಲಿ ಕಟ್ಟುತ್ತೆ ಎಲ್ಲ ಇದ್ದಾಳೆ, ಚಿರ್ಕವಲಿ ಕಟ್ಟುತ್ತೆ ಇದ್ದಾಳೆ ಚೀರ ಕವಲಿ, ಬಸವೇಶ್ವರನ ಮಗನ ಹಾಡ್ದಾಳೆ ಚೀರ ಕವಲಿ, ರಮ್ಮಾರು ಮಂದೆ ಕೆಲ್ದಳು, ರಮ್ಮಾರು ಮಂದೆ ಕೆಲ್ದಳೆ ಚೀರ ಕವಲಿ, ಒಡ್ತಮ್ಮ ಬರುತ್ತೆ ಇದ್ದಾಳೆ, ಒಡ್ತಮ್ಮ ಬರುತ್ತೆ ಎಲ್ಲ ಇದ್ದಾಳೆ ಚೀರ ಕವಲಿ, ಬಸವೇಶ್ವರಾಗೆ ನೀರ ಹೊಯ್ದಾಳು, ಬಸವೇಶ್ವರಾಗೆ ನೀರ ಹೊಯ್ದಾಳೆ ಚೀರ ಕವಲಿ, ಒಡೋ ತಮ್ಮ ಕೊಡ್ಸಲ ತಗುತ್ತೇಲ ಇದ್ದಾಳೆ, ಕೊಡ್ಸ ತಗುತ್ತೆ ಇದ್ದಾಳೆ ಓಡೋ ತಮ್ಮ, ಹಾಲಲ್ಲೇ ತಗುತ್ತೇಲ ಇದ್ದಾಳೆ, ಹಾಲ ತಗುತ್ತೆ ಇದ್ದಾಳೆ ಓಡೋ ತಮ್ಮ, ಹಾಲ ಕಾಸುತ್ತೆಲ್ಲ ಇದ್ದಾಳೆ, ಹಾಲ ಕಾಸುತ್ತೆ ಇದ್ದಾಳೆ ಓಡೋ ತಮ್ಮ, ದ್ಯಾವರಿಗೆ ಒಂದೇ ಪಾಲ ತೆಗ್ದಾಳು, ದ್ಯಾವರಿಗೆ ಒಂದೇ ಪಾಲ ತೆಗ್ದಾಳೆ ಓಡೋ ತಮ್ಮ, ಮಕ್ಕಳಿಗೆಲ್ಲ ಒಂದು ಪಾಲ ತೆಗಿದ್ದಾಳು, ಮಕ್ಕಳಿಗೊಂದೇ ಪಾಲ ತೆಗ್ದಾಳೆ ಓಡೋ ತಮ್ಮ, ಸಿರ್ಕವಲಿಗೆ ನೀರ ಹೊಯ್ದಾಳು, ಚಿರ್ಕವಲಿಗೆ ನೀರ ಹೊಯ್ದಾಳೆ ಓಡೋ ತಮ್ಮ, ಬಸವೇಶ್ವರನ ಕಟ್ಟುತ್ತೆಲ್ಲ ಇದ್ದಾಳೆ.
ಹ್ಮ್,
ಕೇಳೇಳೆ ಕೇಳೆ ಚಿರ್ಕವಲಿ ನೀನೇ ಕೇಳೆ, ಗ್ವಾಲೆಕ್ಕಿಂತ ಮುಂದಾಗೆ ಹೋಗಬೇಡ, ಗ್ವಾಲೆಕ್ಕಿಂತ ಮುಂದಾಗೆ ಹೋಗಬೇಡ ಚೀರ ಕವಲಿ, ಹುತ್ತಿನ ಮೆನ್ ಹುಲ್ಲ ಮೇಯ್ಬೇಡ, ಹುತ್ತಿನ ಮೆನ್ ಹುಲ್ಲ ಮೇಯ್ಬೇಡ ಚೀರ ಕವಲಿ, ಚುಂಗಭದ್ರಿ ಹಳದ ನೀರ ಕುಡಿಬೇಡ.
ಸರಿ. ಸುಕ್ರಿ ಬೊಮ್ಮಗೌಡ ಅಂದ್ರೆ ಜನಪದ ಹಾಡು, ಬಹಳಷ್ಟು ಹಾಡುಗಳನ್ನು ಹಾಡ್ತಾರೆ. ಸಾಧಾರಣ ಎಷ್ಟು ಹಾಡುಗಳು ಸುಕ್ರಿ ಬೊಮ್ಮಗೌಡ ಅವರಿಗೆ ಗೊತ್ತಿದೆ?
ನಾ ಎಟ್ಟ ನಾನು ಎಟ್ಟಾರು ಹಾಡು ಹೇಳ್ತೀನಿ, ಒಂದು ದಿವಸಕ್ಕೆ ನೂರು ಗಟ್ಟಲೆ ಹಾಡು ಹರಿ ಹಾಗೇನಿಲ್ಲ.
ಹ್ಮ್, ಈಗ ನಿಮಗೆ ವಯಸ್ಸೆಷ್ಟು ಸುಕ್ರಜಿ?
ವಯಸ್ಸು ಎಂಬತ್ತು.
ಆ ಎಂಬತ್ತು ವರ್ಷದಲ್ಲಿಯೂ ಇಡೀ ದಿವಸ ನಿಮಗೆ ಹಾಡ್ಲಿಕ್ಕೆ ಸಾಧ್ಯ ಆಗ್ತದ?
ಹೇಳು ಹತ್ತಿಪ್ಪತ್ತು
ಹತ್ತಿಪ್ಪತ್ತಂದ್ರೆ ಇಡೀ ದಿವಸ ಆಗುತ್ತೆ ಅಲ್ಲ?
ಹಾಂ ಆತಿದ್ದು ಹೆಂಗಾದ್ರು ಒಂದೇ ಹಾಡುಗೂ ಇಡೀ ದಿವಸ ಹೋಯ್ತು, ಅటు ದೊಡ್ಡ ಹಾಡು ಹೋಯ್ತು.
ಹಾ, ಹ್ಮ್ ಹ್ಮ್ ಹ್ಮ್
ಆದರೆ ಯಾಕೆ ಸಣ್ಣ ಸಣ್ಣ ಬಿಡ್ತೆ ಹೇಳ್ತಾ ಇರ್ತೀನಿ ನಾನು.
ಎಷ್ಟು ಹಾಡುಗಳು ಗೊತ್ತಿವೆ ನಿಮಗೆ ಸಾಧಾರಣ?
ಎಷ್ಟಂದ್ರೆ ಒಂದು ಸಾವಿರ ಗಟ್ಟಲೆ ಹಾಡ್ತೀನಿ ನಂಗೆ.
ಸಾವಿರಗಟ್ಟಲೆ ಹಾಡುಗಳು ಗೊತ್ತಿವೆ.
ಹಾಂ, ಅಟ್ಟೆಲ್ಲ ಗೊತ್ತು.
ಈಗ ನಿಮಗೆ ಗೊತ್ತಿರುವ ಈ ಸಾವಿರಗಟ್ಟಲೆ ಹಾಡುಗಳು ನಿಮ್ಮಲ್ಲಿ ಉಳಿದಿವೆ ಅಥವಾ ನಿಮಗೆ ಯಾರಿಗಾದ್ರೂ ನೀವು ಹೇಳಿಕೊಟ್ಟಿದ್ರೆ ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಮೊಮ್ಮಕ್ಕಳು ಅಥವಾ ಯಾರಿಗಾದ್ರೂ ಇದು ಹಾಡುಗಳು ಗೊತ್ತಿವೆಯಾ?
ಹೇಳ್ಕೊಟ್ಟಿದ್ದೆ. ಮೊಮ್ಮಕ್ಕಳಿಗಂತ ಅದು ಗೊತ್ತಿಲ್ಲ, ಬರ್ಕಂದ್ರು ಬರ್ಕೊಂಡು ಎಲ್ಲ ಚಾಲಿ ಹುಡುಗಿರು ಬರ್ತಿರು ಬರ್ಕೊಂಡೋಕೆ. ನಿಂಗೆ ಮಾಸ್ತರ್ ಹೇಳಿರು, ಬಾಯರ್ ಹೇಳಿರು, ಎರಡು ಹಾಡು ಹೇಳ್ಕೊಡು ಅಂತಿರು. ಅವಾಗ ಹೇಳ್ಕೊಡ್ತೀವಿ ಮಕ್ಕಳಿಗೆ.
ನಿಮ್ಮ ಸೊಸೆಗೆ ಏನಾದ್ರು ಹೇಳಿಕೊಟ್ಟಿದ್ರ?
ನಮ್ಮ ಚೊಚ್ಚೆ ಹೇಳುವುದಂತದ ಒಂದು ಅಡುಗೆನೇ ಬೇಕು ನಮ್ಮ ಚೊಚ್ಚೆ, ಮತ್ತೆ ಹೇಳೋದು ಬೇಡ ಹಾಡು.
ಅಂದ್ರೆ ನಿಮ್ಮ ಮನೆಯವರಿಗೆ ಕಲಿಸಿಕೆ ಬೇಡ ನಿಮಗೆ ಸೊಸೆಗೆ ಅಲ್ಲ.
ಯಾರು ಹೇಳುವರಲ್ಲ.
ಹ್ಮ್
ಯಾಕೆಂದ್ರೆ ಪಕ್ಕದ ಮನೆಯವ್ರಿಗೆ ಅರ್ಗಾರಿ ಕರ್ಕೊಂಡು ಹಾಡು ಹೇಳು ಹೋಗ್ತೀನಿ ನನಗೆ. ನಮ್ಮ ಜೋಡಿಯವರೆಲ್ಲ ಎರಡು ಜನ ಸತ್ತೋದ್ರು. ಈಗ ಬೇರೆಯವ್ರು ಕರ್ಕೊಂಡು ಹೋಗ್ತೀವಿ, ಅವ್ರು ಕಲಿಸಿದೆ.
ಈಗ ಜನಪದ ಅಂತ ಹೇಳಿದ್ರೆ ಬಾಯಿಂದ ಬಾಯಿಗೆ ಹರಡುವಂಥದ್ದು ಹಾಡುಗಳು ಇದು.
ಹೌದು ಹೌದು.
ಆದ್ರೆ ಈಗ ನಿಮ್ಮಲ್ಲಿ ಬರುವಂತ ಮಕ್ಕಳು ಅಥವಾ ಬೇರೆಯವರು ಕಲೀಲಿಕ್ಕೆ ಬರುವಾಗ ಅದು ನೀವು ಹಾಡಿ ಅವರಿಗೆ ಕಲಿಸ್ತೀರಾ ಅಥವಾ ಬರ್ಕೊಂಡು ಹೋಗ್ತಾರೆ?
ಮಕ್ಕಳು ಹಾಡು ಹೇಳ್ಕೊಂಡು ಮತ್ತೆ ಬಿಡಿಸ್ಕೊಡ್ ಅಂದ್ರೆ ಆತಿತ್ತು.
ಆಗ ಅದು ಜನಪದ ಆಗುದಿಲ್ಲಲ್ಲ.
ಹಾ, ಯಾಕೆ ಜನಪದ ಕಲ ಅವ್ರಿಗೆ ಹೇಳ್ಕೊಡ್ತೀನಿ, ಆ ಮಕ್ಕಳಿಗೆ ಹೇಳ್ಕೊಡ್ತೀನಿ.
ಹ್ಮ್
ಕಳೆ ತಾಗ್ಬಾಗಂದೆಲ್ಲ ಹೇಳ್ತಿ, ನೀರು ಮಗ್ವಾಗಂದೆಲ್ಲ ಹೇಳ್ತಿ.
ಆದ್ರೆ ಈಗ ನೀವು ಮಕ್ಕಳಿಗೆ ಹೇಳ್ಕೊಡ್ತೀರಿ, ಅವ್ರು ಬರ್ಕೊಂಡು ಹೋಗ್ತಾರೆ. ಸುಕ್ರಿ ಬೊಮ್ಮಗೌಡ ಅವರು ಈ ತರ ಜನಪದ ಹಾಡುಗಳನ್ನು ಕಲಿಯಲು ಅಥವಾ ಹಾಡ್ಲು ಕಲ್ತದ್ದು ಹೇಗೆ?
ತಾಯಿ ಮತ್ತೆ ಅಜ್ಜಿ ಹೇಳ್ತಿದ್ರು ದೇವ್ರ ಪೂಜೆ ಮಾಡುವ. ನಮ್ಮ ಹಂಗೆ ನಿಂತ್ಕೊಂಡೆ ಅಲೆ ಇತ್ತಿತ್ತು. ಅದೇ ಈಗ ಹಾಡು ಹೇಳೋದು. ಈಗ ಮತ್ತೆ ಹೆಂಗಾದ್ರೂ ಹೇಳೇ ಹೇಳ್ತಿರಲ್ಲ, ಏನು ಆತಿದು ಏನು ಹೊತ್ತಿದು ಹಿಂಗೆ. ಮನುಷ್ಯನಿಗೆ ಕಣ್ಣಲ್ಲಿ ನೋಡಿದ ಮೇಲೆ ಎಷ್ಟೊತ್ತು ಬೇಕು ಬರೋಕೆ, ಓದು ಬರ ಕಲ್ತವ್ರಿಗೆ ಎಷ್ಟೊತ್ತು ಬೇಕು ಬರೋಕೆ, ಓದು ಬರ ಒಂದು ಬರೋದಿಲ್ಲ ಅಂದಿಟ್ಟೆ ಮತ್ತು ಹಾಡುಗೆಟ್ಟು ಹೇಳ್ತೀನಿ ನಾನು.
ಹ್ಮ್ ಅಲ್ಲ, ನಿಮ್ಗೆ ಓದು ಬರ ಬರ್ತಿರ್ಲಿಲ್ಲ, ಆದ್ರೂ ಇಷ್ಟೊಂದು ಹಾಡುಗಳನ್ನು ನೀವು ಕಲ್ತದ್ದು ಹೇಗೆ?
ಹೀಗೆ ಬಾಯಿಗೆ ಬಾಯಿ ಬಾಯಿಗೆ ಬಾಯಿ ಹೇಳ್ಕೊಂತ ತಗೋದು.
ನೀವು ಎಷ್ಟು ಕಲ್ತಿದ್ರಿ ಸುಕ್ರಜಿ?
ನಾ ಶಾಲೆಗೆ ಹೋಗಿಲ್ಲ.
ಹೋಗ್ಲೇ ಇಲ್ವಾ? ಆದ್ರೆ ನಿಮ್ಗೆ ಹಸ್ತಾಕ್ಷರ ಮಾಡ್ಲಿಕ್ಕೆ ಬರ್ತದೆ?
ಆ ಚೈ ಮಾಡೋದಂದ್ರೆ ಇಲ್ಲಿ ಸಣ್ಣಕ್ಕೆ ನಿಂತಿದ್ದೆ ನಾನು.
ಹಾ, ಎಲ್ಲಿ ಎಲೆಕ್ಷನ್ಗೆ ನಿಂತದ್ದು?
ನಾನು ನಮ್ಮ ಪಂಚಾಯ್ತಿಯಲ್ಲಿ, ನಮ್ಮ ಬಡಗೆರೆ ಪಂಚಾಯ್ತಿಯಲ್ಲಿ ಇಲ್ಲಿ ಬಾವಿಕೆರೆ ನಿಂತಾಗ ಆರ್ಸಿ ಬಂದಿದ್ದೆ.
ಹಾ, ಇಲ್ಲಿ ಅಂಕೋಲದಲ್ಲಿ. ಹ್ಮ್ ಹ್ಮ್
ಐದು ವರ್ಷ ಆಡಳಿಕೆ ಮಾಡಿದ್ದೆ ಪಂಚಾಯ್ತಿಯಲ್ಲಿ.
ಆಗ ಸಹಿ ಮಾಡ್ಲಿಕ್ಕೆ ಕಲ್ತ್ರ?
ಅಲ್ಲಿ ಡಿ ಸಿ ಅವರು ಅವರೆಲ್ಲ ಬರ್ತಿರಲ್ಲ, ಅವರೆಲ್ಲ ಚೈ ಮಾಡ್ತಿರು, ಮುದ್ದು ಮುದ್ಕಿರಲ್ಲ. ನಾನು ಚೈ ಮಾಡಿ ಹೆಬ್ಬೊಟ್ಟೆ ಒತ್ತದೆ ಮುಂಚಿನ ದಿನ ಅಂದಿನಿ. ಆಮೇಲೆ ನೀನು ಕಂಚಿನ ಪದಕ ತಕ್ಕಂಡು ಯಾಕೆ ನೀನು ಚೈ ಮಾಡೋದಿಲ್ಲ ಅಂದರು.
ಹ್ಮ್ ಯಾರು ಕೇಳಿದ್ರು ಹಾಗೆ?
ಆರ್ಸ ಡಿ ಸಿ ಅವರೆಲ್ಲ.
ಡಿ ಸಿ ಅವರೆಲ್ಲ ಕೇಳಿದ್ರು.
ಹೌದು, ಶಾಲೆಗೆ ಹೋಗಿಲ್ಲ ಸರ್, ನಾನು ಹೆಬ್ಬೊಟ್ಟೆ ಒತ್ತಿದ್ದಿದ್ದೆ ಅಂದೆ.
ಹ್ಮ್
ಮತ್ತೆ ಹೆಂಗೆ ಆರಿಸಿ ಬಂದೆ ಅಂದರು. ಹೆಬ್ಬೊಟ್ಟು ಹೊತ್ಕೊಂಡೆ ಆರಿಸಿ ಬಂದೆ ಅಂದೆ.
ಹ್ಮ್
ಹೌದಾ ಅಂದರು. ಹೌದು ಅಂದೆ. ಮರುದಿವ್ಸ ಪಕ್ಕದ ಮನೆ ಹುಡುಗ ನೀಡಿದ, ತಮ್ಮ ಪಾಟಿ ಮನೆ ನಮ್ಮ ಮನೇಲಿ ಅವ್ರದ್ದು ನಂದು ಹೆಸರು ಬರ್ಕೊಡಂದೆ. ಅವನು ಬರ್ಕೊಟ್ಟ. ನಾನು ಅವನು ಬರ್ದಿಕ್ಕದ ಹಾಗೆ ಇಕ್ಕದೆ. ಅವನು ಇಲ್ಲಿ ಬರ್ದ್ರೆ ನಾ ಇಲ್ಲಿ ಬರ್ದೆ.
ಅಷ್ಟರ ತನಕ ಏನು ನಿಮ್ಗೆ ಬರೀಲಿಕ್ಕೆ ಗೊತ್ತೇ ಇರ್ಲಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಬೊಮ್ಮ ಗೌಡ ಅಂತ ಬರ್ದೆ.
ಹಾ
ಸುಕ್ರಿ ಅಂತ ಬರ್ದೆ. ಕಡೆಗೆ ಬರಿತೆ ಹೋದೆ ಬರಿತೆ ಹೋದೆ, ಅವನು ಬರ್ದು ಹಂಗೆ ಹೊಡೀತು. ಬರಿತೆ ಹೋದೆ ಬರಿತೆ ಹೋದೆ, ಐದು ಗಂಟೆಗೆ ಬಿಡ್ತೀರಿ, ಇಲ್ಲಿ ಬಂದು ಅಡುಗೆ ಮನೆ ಮಾಡು. ಮತ್ತೆ ಬರ್ದೆ. ಆಗಲ್ಲ ಕರೆಂಟ್ ಇಲ್ಲ, ಚೂಣಿ ಬೆಳಕು. ಅದಕ್ಕೆ ಅಂತೂ ಇಂತೂ ಕಲಿತೆ. ಕಲ್ತ್ಕೊಂಡ್ ಮರುದಿನ ಅವರು ಕಂಪಾಸೆ ತೆಗಿತಾರೆ. ಸರಿ ನಾನು ಅಂದರೆ ಒಂದು ತಲೆ ಖರ್ಚು ಮಾಡ್ಕೊಂಬಂದು ಪೆನ್ ಕೊಡಿ ನೋಡುವ ಅಂದೆ. ಅದಕ್ಕೆ ಎಲ್ಲರೂ ಬಂದರು, ಸುತ್ತಮುತ್ತ ಎಲ್ಲರೂ ಬಂದರು.
ಎಲ್ಲರಿಗೂ ಬಹಳ ಆಶ್ಚರ್ಯ ಅಲ್ಲ? ಹಾ,
ಹೆಂಗೆ ಬರೀತಿದ ನೋಡೋಕೆ. ಕಡೆಗೆ ಮಾಡಿದೆ ನಾ ಚೆಯ್ಯ, ನಮ್ಮ ಮನೇಲಿ ಅವ್ರದ್ದು ನಂದು ಚೈ ಮಾಡಿದೆ. ನೀ ಇಟ್ಟು ಬರುವಂಗೆ ಎದ್ಕೊಂಡು ಹೆಬ್ಬಟ್ಟು ಹೊತ್ತಿದ್ದೀನಿ ಅಂದರು. ಹೌದ್ರಿ, ಏನು ಮಾಡೋದು ಅಂತ. ಅವಾಗಿದ್ದು ಚೈ ಮಾಡ್ತೀವಿ.
ಆವಾಗಿಂದ ಸೈರಿ ಮಾಡ್ತೀರಲ್ಲ.
ಹೌದು.
ಈಗ ಸಹಿ ಮಾಡೋದನ್ನು ಬಿಟ್ಟು ಬೇರೆ ಏನಾದ್ರು ಕಲ್ತಿದ್ರ ಓದ್ಲಿಕ್ಕೆ?
ಇಲ್ಲ ಇಲ್ಲ ಇಲ್ಲ
ಇಷ್ಟೊಂದು ಈಗ ಮೊಮ್ಮಕ್ಕಳು ಇದ್ದರು ಇಲ್ಲಿ, ಯಾರು ನಿಮಗೆ ಓದ್ಲಿಕ್ಕೆ ಕಲಿಸ್ಲಿಲ್ಲ?
ಅಲ್ಲ, ಓದು ಕಲಿಸೋದಲ್ಲ, ಕಲು ಕತ್ತು ಈ ಲೆಕ್ಕದಲ್ಲಿ ಎಲ್ಲಿ ಕಲುವುದು, ಅದೆಂತ ಕಲು ಸುಮ್ಮನೆ ಕಲ್ತು ಏನು ಮಾಡೋದಿತ್ತು ನೋಡ್ರಿ.
ಹ್ಮ್ ಸರಿ, ಸುಕ್ರಿ ಬೊಮ್ಮಗೌಡರೇ, ನಿಮ್ಮ ಜೀವನದ ಬಗ್ಗೆ ಒಂದು ಹೇಳಿ. ನೀವು ಎಷ್ಟನೇ ಪ್ರಾಯದಲ್ಲಿ ಈ ಜನಪದ ಹಾಡಲು ಕಲಿತಿರಿ ಅಥವಾ ನೀವು ಒಬ್ಬಂಟಿಗರಾಗಿ ಅಜ್ಜಿಯಿಂದ ತಾಯಿಯಿಂದ ಕಲಿತ್ರಿ ಅಂತ ಹೇಳಿದ್ರಿ.
ಹೌದು,
ಆನಂತರ ನೀವು ಹಾಡ್ಲಿಕ್ಕೆ ಶುರು ಮಾಡಿದ್ರಿ ಯಾವಾಗ?
ನಾನು ಎಂಟು ಹತ್ತು ವರ್ಷ ನಂದಿಗಿದ್ದು ಹಾಡೋಕೆ ಶುರು ಮಾಡಿದೆ.
ಎಲ್ಲಿ ಹಾಡ್ಲಿಕ್ಕೆ ಶುರು ಮಾಡಿದ್ರಿ ಆರಂಭದಲ್ಲಿ?
ನಾನು ಅಜ್ಜಿ ಕೂಡ ಅಮ್ಮನ ಕೂಡ ಹಾಡಿದೆ. ಅವರು ಹಾಡುವಾಗ ತೋಚಿ ಪೂಜೆ ಮಾಡುವಾಗ ನಾನು ದನಿ ಕೊಟ್ಟೆ.
ಹ್ಮ್ ನಿಮಗೆ ಇಷ್ಟವಾದ ಹಾಡು ಯಾವುದು?
ನಮ್ಗಿಟ್ಟವಾದ್ದು ತೋರಿಸಿದೆ ಅವ್ರದ್ದು.
ಅದು ಇಷ್ಟವಾದ ಹಾಡು ಅಂತ ಹೇಳಿದ್ರೆ ನಿಮಗೆ ಇನ್ನೂ ಸಹ ಗೊತ್ತಿರ್ಬೇಕಲ್ಲ.
ಆ ಕಂಬಿನ ಕಿಲಿ ಕಂಬಿಗೆ ಚೇರಾಲೋ, ಆತಾಳೋ ಸ್ವಾಮಿ ಗರುಡಲೋ, ಆತಾಳೋ ಸ್ವಾಮಿ ಗರುಡ ತೀರ ಮಲಿಯೇ, ಏನಾತದೆ ಹರಿಯೇ ತುಳೋಚಿಗೋ. ಇದು ತುಳಸಮ್ಮದು. ಏನಾತದೆ ಹರಿಯೇ ತುಳಸಿಗೆ ತುಳಸಮ್ಮಗೆ, ಬೊಂಬೆ ತಂದೆ ಹರಿಯೇ ತುಳಸಿಗೋ. ಅಂದ್ರೆ ಬೊಂಬೆ ಬೇಕಲ್ಲ. ಬೊಂಬೆ ತಂದೆ ಹರಿಯೇ ತುಳಸಿಗೆ ತುಳಸಮ್ಮಗೆ, ಮಣಿಯ ತಂದೆ ಹರಿಯೇ ತುಳಸಿಗೋ. ಆ ಕಂಬಿನಕ್ಕಿ ಈ ಕಂಬಿಗೆ ಚೇರಾಲೋ, ಆ ತಾಳ ಸ್ವಾಮಿ ಗರುಡಲೋ, ಆ ತಾಳವ ಸ್ವಾಮಿ ಗರುಡ ತೀರ ಮಲೆಯೇ, ಏನಾತದೆ ಹರಿಯೇ ತುಳಸಿಗೋ, ಏನಾತದೆ ಹರಿಯೇ ತುಳಸಿಗೆ ತುಳಸಮ್ಮಗೆ, ತೋರಣ ತಂದೆ ಹರಿಯೇ ತುಳಸಿಗೋ.
ಇದು ಯಾವಾಗ ಹೆಚ್ಚಾಗಿ ಹಾಡೋದು?
ಅದು ತುಳಸಿ ಪೂಜೆ ಮಾಡ್ಬೇಕಾದ್ರೆ
ದೀಪಾವಳಿ ಆದ ನಂತರ ತುಳಸಿ ಪೂಜೆ ಬರ್ತದಲ್ಲ.
ಹಾಂ, ತುಳಸಿ ಹಬ್ಬಕ್ಕೆ, ದೀಪಾವಳಿ ಹಬ್ಬಕ್ಕೆ, ಸಂಕ್ರಾಂತಿ ಹಬ್ಬಕ್ಕೆ, ಸುಗ್ಗಿ ಹಬ್ಬಕ್ಕೆ ಇಂಥದಕ್ಕೆ.
ಸರಿ, ಸುಕ್ರಿಗೆ ಒಳ್ಳೆಯ ಕಂಠ ಇದೆ, ಒಳ್ಳೆಯಾಗಿ ಆಡಬಲ್ಲರು ಅಂತ ಹೇಳಿ ಸಾಧಾರಣ ಗೊತ್ತಾದ್ದು ಹೇಗೆ? ಅಥವಾ ನಿಮಗೆ ಯಾರಾದರೂ ನೀವು ಒಳ್ಳೆ ಹಾಡ್ತೀರಿ ಅಂತ ಯಾವಾಗ ಹೇಳಿದ್ದು ಮೊದಲ ಬಾರಿಗೆ?
ಯಾರೂ ಇಲ್ಲ ಮೂರಲ್ಲಿ. ಗೋವಿಂದ ಮಾಲೆ ಇದ್ದಿದ್ರು ಇಲ್ಲಿ. ಅವಾಗ ಅಕಾಡೆಮಿಯಲ್ಲಿ ಮೇಮ್ದಾರ್ ಇದ್ದಿರು ಅವರು, ಹಂಪಿ ಅಕಾಡೆಮಿಯಲ್ಲಿ. ಅವ್ರಿಗಲ್ಲಿ ಕೇಳಿದ್ರಂತೆ ಬೋರ್ಲಿಂಗ್ನವರು ಮತ್ತು ನಾಗಿಗೌಡರು ಮತ್ತು ಕರೀನ್ ಕಾರಂತರು ನೋಡಲ್ಲಿ ಇವ್ರ ಅಪ್ಪೋಟ್ ಮನೆ ಅವರು ಕೇಳಿದ್ರಂತೆ, ಮಾಲ್ಯರೇ ನಮ್ಮ ಕನ್ನಡದ ಬಗ್ಗೆ ಹಾಲಕ್ಕಿ ಹಾಡಬೇಕಾಗಿತ್ತು, ಯಾರು ನಿಮ್ಮ ಊರಲ್ಲಿದ್ದರೆ ಹೇಳ್ತೀರಾ? ಆಯ್ತಂದ. ಇಡೀ ಊರೇ ತಿರ್ಗ್ದ ಗೋವಿಂದ ಮಾಲೆ. ಯಾರು ಆಗಂದ್ರು, ಆಗಂದ್ರು ನಮ್ ಕೂಡ ಆಡುವಕ್ಕಲ್ಲ, ನಾವು ಬರುವರಲ್ಲ ಅಂದರು.
ಯಾರು ಬೇಡ ಅಂತ ಹೇಳಿದ್ರ ಆಡುದಿಲ್ಲ ಅಂತ ಹೇಳಿದ್ರ? ಹಾ ಹಾ
ಅದೇ ನಮ್ಮ ಮನೆಗೆ ಬಂದರು. ಕಡೆಗೆ ಮಗುವೆ ನೀನು ಹಾಡಬೇಕಾಗಿತ್ತಲ್ಲ ಅಕಾಡೆಮಿಯವ್ರಿಗೆ ಜಾನಪದ ಲೋಕಕ್ಕೆ ಹಾಡ್ತಿ ಅಂದರು. ಸರಿ ಬಂದರೆ ಹಾಡ್ತಿ, ಬರ್ದಿದ್ರಿಲ್ಲ. ಮತ್ತೆ ಅಲ್ಲಿವರೆಗೂ ಹೋಗೋದ್ರಕ್ಕಿಂತ ಕೆಚಟ್ಟೆ ಮಾಡಿಕೊಡ್ತಿ ಅಂದೆ. ಕೆಚಟ್ ಮಾಡಿಕೊಟ್ಟೆ. ಕೆಚಟ್ ಮಾಡಿಕೊಟ್ಟಾಗ ಅಲ್ಲಿ ತಗೊಂಡೋಗಿ ಅವ್ನು ಕೆಚಟ್ ಮಾಡಿ ದನಿ ಪರೀಕ್ಷೆ ಇದ್ದರೆ ಹಾಡೊಳಗೆ ಬರೋಕ್ಕಾಗೋದು ಇಲ್ಲ, ಅವ್ರಿಗೆ ತರ್ಸೋಕ್ಕೂ ಆಗೋದು ಅಂದೆ. ಅದಕ್ಕೆ ಅವನು ಆ ಕೆಸಟ್ ತಗೊಂಡೋಗಿ ಅಲ್ಲಿ ದನಿ ಪರೀಕ್ಷೆ ಮಾಡ್ಕೊಂಡು ಮನೆಗೆ ಬಂದರು. ನಮ್ಮ ಮನೆಗೆ ನಮ್ಮ ಮನೆಗೆ ಬಂದ್ಕೊಂಡು ಡಾಕ್ಟರ್ ಬೋಲಿಂಗ್ನವ್ರು ಬಂದರು, ಚೆಲುವರಾಜ್ ಬಂದರು, ಮೇತ್ರಿಯವ್ರು ಬಂದರು, ನಾಗಿಗೌಡ್ರು ಬಂದರು, ಕರೀನ್ ಕಾರಂತರು ಬಂದರು. ಅವರೆಲ್ಲ ಒಂದು ಹತ್ತು ಹನ್ನೆರಡು ಜನ ಬಂದರು. ಹೇಳ್ಬೇಕಂದ್ರು. ಆಯ್ತು ಹೇಳ್ತಿ ಅಂದೆ. ನೀನು ಏನೇನು ಕಲ್ತಿ ಅಂದರು. ಹಾಡು ಕಲ್ತಿ ನಾನು, ಪಗಡೆ ಕಲ್ತ್ಕೊಂತಿ ನಾನು, ಮತ್ತು ತಾರ್ಲೆ ಕುಂತ್ಕೊಂಡಿದ್ದೆ ಅಂದೆ ನಾನು.
ಹ್ಮ್ ಹಾ ದೊಡ್ಡ ದೊಡ್ಡ ಮನುಷ್ಯರು ಬಂದಾಗ ಎಲ್ಲ ಹೇಳಿಬಿಟ್ರಿ ನೀವು.
ಅಂದೆ ಹೇಳ್ದೆ.
ಹ್ಮ್.
ಆಯಿತು ಮಾಡಂದ್ರು. ಹಾಡ್ದೆ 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 ಹಾಡ್ದೆ. ಆಯ್ತು, ಎಚ್ಚೆಟ್ಟು ಮಾಡ್ಕೊಂಡ್ರು. ಶ್ರೀಗಂಧ ಶಿವನೇಶ ಮೂರ್ತಿ ಬಂದರು ಬೆಂಗಳೂರಿಂದ. ಅವರೆಲ್ಲ ಮಾಡ್ಕೊಂಡು ಹೋದ್ರು. ಆಮೇಲೆ ಆಕಾಶವಾಣಿಗೆ ಧಾರವಾಡಕ್ಕೆ ಕರೆದ್ರು. ಆಕಾಶವಾಣಿಗೆ ಧಾರವಾಡಕ್ಕೆ ಹೋದೆ, ಅಲ್ಲಿ ಹೇಳ್ದೆ.
ಸೊ ಅಲ್ಲಿಂದ ಒಂದು ಸುಕ್ರಿ ಬೊಮ್ಮಗೌಡ ಜಾನಪದ ಕಲಾವಿದೆ ಅವರ ಬಗ್ಗೆ ಜನರಿಗೆ ಒಂದು ಪರಿಚಯ ಆಯ್ತು ಅಂತ ಹೇಳ್ಬೋದಲ್ಲ.
ಹೌದು, ಆಕಾಶವಾಣಿಯಲ್ಲಿ ಹೇಳ್ದೆ. ಅವ್ರು ಕೇಳಿದ್ರು, ಅವ್ರು ಹಿಂಗೆ ಬರ್ತಾರೆ, ನಾ ಹಿಂಗೆ. ಅಮ್ಮ ನಿಮ್ಮೂರು ಯಾವ್ದು ಅಂದರು. ಸರ್ ಅಂಕೋಲ ತಾಲೂಕು ಕಾರವಾರದಿಟ್ಟಿ ಅಂದೆ ನಾನು. ಹಾಗಾದ್ರೆ ಇರುವುದಿಲ್ಲ ಅಂದರು. ನಮ್ಮ ಬಡಗೇರಿ ಹೆಂಗೆ ಬಂತೇನೋ ಅಂತೂ ಹೇಳ್ದೆ ಅಟ್ರ ಮೇಲೆ. ಆಯ್ತಮ್ಮ ನೀ ಎಷ್ಟು ಹಾಡು ಕಲ್ತಿ ಅಂದರು. ನಾನು ಎಷ್ಟು ಬೇಕಾದರೂ ಹಾಡ್ತಿ, ಹಾಗೇನಿಲ್ಲ ಅಂದೆ. ಅವರಲ್ಲಿ ರೆಕಾರ್ಡ್ ಮಾಡ್ಕೊಂತಿರೋರು. ಅದಕ್ಕೆ ಒಂದು ಐದೈದೇ ಹೇಳಬೇಕು ಪದ ಅಂದರು. ಎಲ್ಲ ಹೇಳ್ದೆ, ಇದು ಬಿಟ್ಟು ಹತ್ತೇ ಇದೆ. ಆಯ್ತಮ್ಮ ಚಾಕು ಚಾಕು ಅಂದರು.
ಇದು ಆಕಾಶವಾಣಿ ಧಾರವಾಡದಲ್ಲಿ.
ಹೌದು, ನಾನು ಕಾರವಾರ ಆಕಾಶವಾಣಿಯಲ್ಲೂ ಹೇಳಿದ್ದೆ ಎರಡು ಮೂರು ಸರಿಗೆ.
ಹ್ಮ್ ಹ್ಮ್
ಎಲ್ಲೂ ತರಲೆ ಕೊಂಡಿದ್ದೆ ನಾನು. ಎಲ್ಲ ಕಡೆ ಹೇಳ್ಕೊಂಡು ಮುಗಿಸಿ ನಾನು. ಈಗೂ ಹೇಳ್ತೇವೆ. ಕಾರವಾರ ಕಬಾಗ್ ಹೋದಾಗ ಎಂತಕ್ಕೋ ದೇಶಪಾಂಡೆ ಕರೆದಿತ್ತರು. ಮಕ್ಕಳು ದಿನ ಸರ್ ದಿನ ಬಂದು ನಂಗೆ ಸನ್ಮಾನ ಮಾಡಿ ಎರಡು ಹಾಡು ಹೇಳ್ಸ್ಕೊಂಡು ಎರಡು ಮಾತಾಡ್ಸ್ಕೊಂಡು ಮನೆ ಕಡೆ ಕೊಟ್ಟು ಮೂರು ಸಾವಿರ ರೂಪಾಯಿ ಎಲ್ಲ ಕೊಟ್ಟಿರು.
ಸೊ ಈ ರೀತಿ ಸುಕ್ರಿ ಬೊಮ್ಮಗೌಡ ಎನ್ನುವ ಒಂದು ಜನಪದ ಕಲಾವಿದೆ ಅವರ ಉದಯ ಆಯಿತು. ಅದಕ್ಕೆ ಸ್ವಲ್ಪ ಸಮಯ ತಗುಲಿತು, ಆದರೆ ಯಾವುದೋ ಒಂದು ದೈವ ಇಚ್ಛೆಯಿಂದ ಇರ್ಬೋದು ಸುಕ್ರಿ ಬೊಮ್ಮಗೌಡ ಹಾಡು ಹೇಳಲಿಕ್ಕೆ ತಯಾರಾದ್ರಿ, ಕ್ಯಾಸೆಟ್ ಮಾಡಿದ್ರಿ. ಇದರಿಂದ ಆಕಾಶವಾಣಿ ಧಾರವಾಡದಲ್ಲಿ ನಿಮಗೆ ಅವಕಾಶ ಸಿಕ್ಕಿತ್ತು.
ಬೆಂಗಳೂರು ಆಕಾಶವಾಣಿಯಲ್ಲೂ ಹೇಳಿದ್ದೆ. ಮತ್ತು ರಾಮಕೃಷ್ಣ ಹೆಗ್ಡೆ ಮನೆ ನೋಡಿದ್ದೆ, ರಾಜ್ಕುಮಾರ್ ಮನೆ ನೋಡಿದ್ದೆ, ಅಲ್ಲಿ ಹೋಗಿ ಅವೆಲ್ಲ ನೋಡ್ಕೊಂಬಂದಿದ್ದೆ ಅಲ್ಲಿ.
ಸರಿ ಸುಕ್ರಿ ಬೊಮ್ಮಗೌಡರು, ಈ ಹಾಲಕ್ಕಿಯಲ್ಲಿ ಈ ಜನಪದ ಕಲೆ ಎನ್ನುವಂಥದ್ದು ಯಾವ ರೀತಿ ಬಂದಿದೆ? ಅಂದ್ರೆ ಯಾವ ಯಾವ ಸಂದರ್ಭಗಳಲ್ಲಿ ನೀವು ಈ ಹಾಡುಗಳನ್ನು ಹಾಡ್ತೀರಾ?
ನಾವು ಯಾವ್ಯಾವ ಸಂದರ್ಭದಲ್ಲಿ ಅಂದರೆ ಕಳೆಗೆವಾಗ ಹಾಡ್, ಭತ್ತ ಕುಟ್ಟುವಾಗ ಹಾಡ್ತಿರು, ಮದ್ವೆಗೆ ಹಾಡ್ತಿರು, ಹಾಗೆ ದೇವ್ರ ಪೂಜೆ ಮಾಡುವಾಗ ಹಾಡ್ತಿರು, ಬೇಕಾದಂಗೆ ಹಾಡ್ತೀರಿ, ಯಾವ್ದು ಬೇಕಾದ್ದು.
ಈಗ ನೀವು ಭತ್ತ ಕುಟ್ಟುವುದೆಲ್ಲ ಕೆಲಸ ಮಾಡಿದಿರಾ?
ಹೌದು
ಹಾಂ, ಸೊ ಆಗ ಹಾಡು ಹಾಡ್ತಿದ್ದೀರಾ?
ಹೌದು ಹೌದು.
ಹ್ಮ್. ಆಗ ನಿಮ್ಗೆ ಯಾರಾದ್ರೂ ಹೇಳಿದುಂಟಾ, ಸುಕ್ರಿ ಬಹಳ ಚೆಲುವಾಗಿದೆ ನಿಮ್ಮ ಸ್ವರ, ಹಾಡಬಹುದು ಅಂತ ಹೇಳಿ?
ಹಾಂ ಹೌದು. ಒಳ್ಳಿಗೆ ಭತ್ತವಿದೆ ಮನೆಗೆ ನೆಂಟರೇ ಬಂದವು, ಒಳ್ಳಿಗೆ ಭತ್ತವಿದೆ ಮನೆಗೆ ನೆಂಟರೇ ಬಂದು, ನೋಡವ್ವ ಲಿವ್ರ ಮನೆ ತಿರಿಯೋ, ನೋಡವ್ವ ಲಿವ್ರ ಮನೆ ಸಿರಿ ಅಂಗಳ ಸಿರಿಯೇ, ದನಮೆಂದೆ ದಾನಿ ಬೆಳೆಯಲು.
ಈಗ ಸುಕ್ರಿ ಬೊಮ್ಮಗೌಡ ಅವರಿಗೆ ಅವರ ತಾಯಿಗಿಂತ ಅಜ್ಜಿಗಿಂತ ಜಾಸ್ತಿ ಹಾಡುಗಳು ಗೊತ್ತಾದ್ದು ಹೇಗೆ?
ನಾನು ಮತ್ತೆ ಅವ್ರು ಹೇಳೋದು ಹಾಡಿದ್ರು ನಾನು ಜಾಸ್ತಿ ಹಾಡಿ ಕಲ್ತ್ಕೊಂಡಿದ್ದೆ, ಜಾಸ್ತಿ ಹಾಡು ಹೇಳಿ.
ಅದು ಹೇಗೆ ಹಾಡು ಕಲ್ಕೊಂಡ್ರಿ? ಈಗ ನೀವು ಅಜ್ಜಿಯಿಂದ ಅಮ್ಮನಿಂದ ಕಲ್ತ್ರಿ ಅಂತ ಹೇಳಿದ್ರಿ, ಅವರಿಗಿಂತ ಹೆಚ್ಚು ಹಾಡುಗಳನ್ನು ಹೇಗೆ ಕಲಿತ್ರಿ ನೀವು?
ಹೌದು. ನಾ ಹೆಚ್ಚು
ಹೀಗೆ ಭತ್ತ ಕುಟ್ಟುವಾಗ ಅಥವಾ ಬೇರೆ ಕೆಲಸಕ್ಕೆ ಹೋದಾಗ ಈ ತರ ಹೆಂಗಸರಿಂದ ಈ ಹಾಡುಗಳನ್ನು ಕಲಿತ್ರ?
ಹೆಂಗಸರು ಯಾರು ಹೇಳ್ತೆ, ನಾ ಹೇಳಿದ್ರೆ ಮಾತ್ರ. ಟೇಜ್ಗೆ ಹೋಗ್ಬೇಕಾದ್ರೆ ಯಾರೂ ಟೇಜ್ ಹತ್ತೋಕೆ ತಯಾರಿಲ್ಲ, ನಾನೇ ಟೇಜ್ಗೆ ಹತ್ತಿ ನಾನೇ ಹಾಡಬೇಕು.
ಹ್ಮ್ ಈಗ ಯಾರು ಹಾಡುದಿಲ್ಲ ಅಂತ ಹೇಳಿದ್ರೆ ನೀವು ಹಾಡುಗಳನ್ನು ಕಲ್ತದ್ದು ಹೇಗೆ?
ನಾನು ಹೆಂಗೆ ಕಲ್ತೆ ಹೆಂಗೆ ಬಂತೇನೋ ದೇವ್ರ ಇಚ್ಛೆ, ಅದು ನಂಗೆ ಕೂಡ ಹೇಳೋಕೆ ಸಾಧ್ಯ ಇಲ್ಲ.
ಸುಕ್ರಿ ಬೊಮ್ಮಗೌಡವರಿಗೆ ಎಷ್ಟು ಪ್ರಾಯದಲ್ಲಿ ನಿಮಗೆ ಮದುವೆ ಆಯಿತು? ನೀವು ಶಾಲೆಗೆ ಹೋಗ್ಲಿಲ್ಲ ಅಂತ ಹೇಳಿದ್ರಿ.
ಹೌದು.
ಈಗ ಅಜ್ಜಿ ಮತ್ತೆ ತಾಯಿಯಿಂದ ನೀವು ಈ ಜನಪದ ಹಾಡುಗಳನ್ನು ಕಲಿತ್ರಿ. ಮತ್ತೆ ನಿಮ್ಮ ಮದುವೆ ಆದ್ಮೇಲೆ ಈ ಮದುವೆಗೆಲ್ಲ ಹಾಡು ಹಾಡ್ಲಿಕ್ಕೆ ಹೋಗ್ತಿದ್ರಾ ಅಥವಾ ಬೇರೆ ಯಾವ್ದಾದ್ರು ಸಂತೋಷ ಕೂಟಗಳಿಗೆ ಹಾಡು ಹಾಡ್ಲಿಕ್ಕೆ ಹೋಗ್ತಿದ್ರಾ?
ಇಲ್ಲ, ನಾನು ಹಾಡ್ಬೇಕು ಗೊತ್ತಿದ್ದೆ, ನಾನೇ ಹೇಳ್ತಿದ್ದೆ ಅಲ್ಲಿ ಹಾಡು.
ನಿಮ್ಗೆ ಎಷ್ಟನೇ ವಯಸ್ಸಲ್ಲಿ ಮದುವೆ ಆಯ್ತು?
ಹದಿನಾರು ವರ್ಷದಲ್ಲಿ.
ಹದಿನಾರು ವರ್ಷದಲ್ಲಿ ಮದುವೆ ಆಯ್ತು. ನಿಮ್ಮ ಗಂಡ?
ಅವ್ರಿಗೆ ನಲ್ವತ್ತು ವರ್ಷ ಆಗಿತ್ತು ಅವಾಗ.
ಓ, ನಿಮ್ಗೆ ಮತ್ತೆ ಅವರಿಗೆ ತುಂಬಾ ವಯಸ್ಸಿನ ಅಂತರ ಇತ್ತಾ?
ಹೌದು ಹೌದು ಹೌದು. ಆವಾಗ ಅಪ್ಪನ ಮನೇಲಿ ಬಡತನ, ಎಲ್ಲ ಕಡೆ ಹೋಗಿ ಬಡತನವೇ. ಅವರು ಕೊಟ್ಟು ಬಿಟ್ಟಾರ ಅವಾಗ, ಎಣ್ಣಿಲ್ಲ ಏನಿಲ್ಲ, ಅವ್ರಿಗೆ ಗೊತ್ತಿಲ್ಲ. ಅವಾಗ ಗಂಡನ ನೋಡೋದಿಲ್ಲ.
ಹಾ, ನೀವು ನೋಡಿರ್ಲಿಲ್ಲ ನಿಮ್ಮ ಮದುವೆ ಆಗೋ ಮೊದಲು?
ಇಲ್ಲ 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 ಇಲ್ಲ, ಹೆಂಡತಿ ನೋಡೋದಿಲ್ಲ, ಗಂಡ ನೋಡೋದಿಲ್ಲ, ಯಾರೂ ನೋಡಿಲ್ಲ.
ಅವರು ನೋಡಿರ್ಲಿಲ್ಲ ನಿಮ್ಮನ್ನು?
ಅಪ್ಪ ಕೊಟ್ಟದ್ದು, ಅಮ್ಮ ಕೊಟ್ಟದ್ದು,
ಆದ್ರೆ ನಿಮ್ಮ ಗಂಡನ ನೀವು ಮೊದಲು ನೋಡಿದ್ದೆ ಯಾವಾಗ?
ಮಧ್ಯಾಹ್ನದಾಗೆ ನೋಡಿದ್ದು. ಮುದ್ಕ ಮುದ್ಕ ಅಂತಿರಲ್ಲ ಅಪ್ಪನ ಮನೇಲಿ.
ಆಗ ನಿಮ್ಗೆ ಏನ್ ಅನಿಸಿತ್ತು?
ಏನು ಅನ್ಸೋದು ಅವ್ರು ಕೊಟ್ಟ ಮೇಲೆ ಅಲ್ರಿ. ಅಗಲಿಗೆ ಬಂದ ಅಮೃತ ಉಣ್ಣೇಬೇಕು.
ನಿಮ್ಮ ತಂದೆ ತಾಯಿಗೆ ನೀವು ಎಷ್ಟು ಮಕ್ಕಳು?
ನಮ್ಮ ತಾಯಿ ತಂದೆಗೆ ಆರು ಜನ. ನಮ್ಮ ನಾನಲ್ಲೇ ನಾನು ನೆಡ್ಬದ್ದೇಳು, ಒಂದು ಅಕ್ಕ, ಏಳು ಜನ ಅಣ್ಣದಿರ ಬೆನ್ನಗೆ ನಾನು, ನನ್ನ ಬೆನ್ನಗೆ ತಂಗಿ, ತಂಗಿ ಬೆನ್ನಗೆ ತಮ್ಮ.
ಹಾ, ನೀವು ಎಷ್ಟನೇವರು? ಹ್ಮ್. ಅವರೆಲ್ಲ ಈ ರೀತಿ ತಾಯಿ ತ ಮತ್ತೆ ಅಜ್ಜಿಯಿಂದ ಹಾಡು ಕಲ್ತಿದ್ದಾರಾ?
ಇಲ್ಲ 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 ಇಲ್ಲ.
ನಿಮಗೆ ಮಾತ್ರ ಇದು ಬಂತು?
ನಮ್ಮ ನಮ್ಮ ಅಕ್ಕ ಹೇಳಿದ್ದು, ನಮ್ಮ ಅಕ್ಕ ದೊಡ್ಡ ಅಕ್ಕ, ಅದು ಹೇಳ್ತಿತ್ತು, ಆ ಚಲೋ ಹೇಳ್ತಿತ್ತು ಅದು.
ಹ್ಮ್ ಹ್ಮ್
ಅದು ತೀರೋಗಿದ್ದು ಇಲ್ಲ,
ಹ್ಮ್ ಹ್ಮ್. ನಿಮ್ಗೆ ನೆಂಟಸ್ತಿಕೆ ನೋಡಿದ್ಯಾರು ಮದುವೆ ಆಗುವಾಗ?
ಯಾರೂ ಇಲ್ಲ. ಹಿಂಗೆ ಕೇಳೋಕೆ ಹೋಗುದು ಅವಾಗ, ಯಾರು ನೆಟ್ಟತಿ ನೋಡೋಕಿಲ್ಲ, ಈಗ ಎಜರ್ಮೆಂಟ್ ಮಾಡೋದಿಲ್ಲ ಯಾರು ಅವಾಗ ನೋಡೋದಿರ್ರಿ, ನೋಡೋದೇ ಇಲ್ಲ.
ಹಾ,
ಯಾರು ಕೊಡ್ತಾರೆ ಅವ್ರಿಗೆ ಹೋಗೋದು.
ನಿಮಗೆ ನೋಡ್ಬೇಕಂತ ಮನಸ್ಸಿತ್ತಾ?
ಇಲ್ಲ ಇಲ್ಲ, ಅದು ನಮಗೆ ಗೊತ್ತಿಲ್ಲ, ನಾನು ಹೋಗ್ಬೇಕಂತ ಮನ್ಸಿಲ್ಲ.
ಸರಿ, ಮದುವೆ ಆದ್ಮೇಲೆ ಈಗ ನೀವು ಹಾಡು ಹಾಡ್ಲಿಕ್ಕೆಲ್ಲ ಹೋಗುವಾಗ ನಿಮ್ಮ ಗಂಡ ನಿಮ್ಗೆ ಸಪೋರ್ಟ್ ಮಾಡ್ತಿದ್ರಾ?
ಹಾಂ, ಹಂಗೆ ಇಲ್ಲ. ಹೌದು, ಏನು ಹೇಳೋದಿಲ್ಲ, ಚಲೋ ಮಾಡ್ತಿದ್ರು.
ಹ್ಮ್.
ಹಾಂ, ಹೋಗ್ಬಾ ಹೋಗ್ಬಾ ಅಂತಿದ್ರು.
ಅವರ ಸಪೋರ್ಟು ನಿಮ್ಗೆ ಸಿಕ್ಕಿದಲ್ಲ?
ಹೌದು ಹೌದು, ಅವ್ರು ಹಂಗೇನು ಬೈವಂಗಿಲ್ಲ.
ಹ್ಮ್ ಹ್ಮ್. ನಿಮ್ಮನ್ನು ಚೆನ್ನಾಗಿ ನೋಡ್ಕೊಂಡ್ರ ಅವರು?
ಹೌದು ಹೌದು.
ಹ್ಮ್. ಏನ್ ಕೆಲಸ ಮಾಡ್ತಿದ್ರಿ ನೀವು ಮತ್ತೆ ಅವರು?
ನಮ್ಮ ಗದ್ದೆ ಗದ್ದೆ ಕೆಲಸ, ನಾಟಿ ಗದ್ದೆ ಬಿತ್ತೋದು, ಗೊಬ್ಬರ ಬರುವುದು.
ಹಾ, ನೀವಿಬ್ರು ಗದ್ದೆಯಲ್ಲಿ ಕೆಲಸ ಮಾಡ್ತಿದ್ರಾ?
ಹೌದು ಹೌದು
ಚೆನ್ನಾಗಿ ನೋಡ್ಕೊಂಡ್ರ? ಮತ್ತೆ ನೀವು ಚೆನ್ನಾಗಿ ಹಾಡ್ತೀರಿ ಅಂತೇಳಿ ಯಾವಾಗ ನಿಮ್ಮ ಗಂಡ ಹೇಳಿದುಂಟಾ ನಿಮ್ಗೆ?
ಹೌದು.
ಹಾ.
ಅವಾಗ ರೇಡಿ ಕೆಸೆಟ್ ಬರ್ತಿತ್ತಲ್ಲ, ರೇಡಿಯೋಲಿ ಹೇಳ್ತಿತ್ತು, ಆಕಾಶವಾಣಿಯಲ್ಲಿ ಧಾರವಾಡದಲ್ಲಿ ಹೇಳಿದ್ದು. ಅವಾಗ ಯಾರಾದ್ರು ಕೂಡ ಕೇಳ್ತಿರ್ತಾರೆ, ನನ್ನ ಹೆಂಡ್ತಿ ದನಿ ಅಲ್ಲ ಅಂತಿತ್ತು. ಯಾರು ಹೇಳಿದ್ರು ನಿನ್ನ ಹೆಂಡ್ತಿ ಹಾಡು ಬಂದಂದ್ರೆ ಅವ್ರು ಹೇಳಿದ್ರು ಧಾರವಾಡಕ್ಕೆ ಹೋಗಿದ್ರು ಅಂತೀರ.
ಹ್ಮ್ ಅವ್ರು ನಿಮ್ಮೊಟ್ಟಿಗೆ ಬರ್ತಿದ್ರಾ?
ಇಲ್ಲ ಇಲ್ಲ ಇಲ್ಲ, ಅವ್ರು ಇಲ್ಲ ಇಲ್ಲ ಇಲ್ಲ, ಎಲ್ಲೂ ಬರೋದು ಆವಾಗಿನ ಜನ ಎಲ್ಲೂ ಇಲ್ಲ.
ಎಲ್ಲೂ ಬರ್ತಿರ್ಲಿಲ್ಲ.
ಅಪ್ಪನ ಮನೆಗೆ ಹೋದ್ರೆ ಮಗಳೊಬ್ಳೆ ಹೋಗ್ಬೇಕು, ಮತ್ತವರೆಲ್ಲ ಹೋಗೋದಿಲ್ಲ. ಹಬ್ಬಕ್ಕಾದ್ರೆ ಹೋಗೋದು.
ಹ್ಮ್ ನೀವು ಯಾಕೆ ಅವರು ನಿಮ್ಮ ಸಂಗಡ ಕೊಂಡೋಗ್ಲಿಲ್ಲ?
ಈಗ ಯಾರು ಆವಾಗಿಲ್ಲ, ನಾನು ಒಬ್ಳಲ್ಲ, ಯಾರೂ ಇಲ್ಲ ಆವಾಗಿನ ಕಾಲದಲ್ಲಿ. ಈಗ ಹಂಗಲ್ಲ.
ನೀವು ಈ ಊರಿನ ಹೊರಗೆ ಹೋಗ್ತಲೇ ಇರಲಿಲ್ಲ.
ಇಲ್ಲ,
ನಿಮಗೆ ಬೆಂಗಳೂರು, ಮೈಸೂರು ಅಲ್ಲೆಲ್ಲ ಹೋಗುವಾಗ ಹೆದರಿಕೆ ಆಗ್ಲಿಲ್ವಾ ಫಸ್ಟ್ ಫಸ್ಟಿಗೆ?
ಕರ್ಕೊಂಡು ಹೋಗ್ತಿರಲ್ಲ, ಕರ್ಕೊಂಡು ಹೋಗಿ ಅಂತ ಹೆದರಿಕೆ
ಹಾ, ಆದ್ರೆ ಸಂಗಡ ಗಂಡ ಬರ್ಬೇಕಂತ ಒಂದು ಆಸೆ ಇರ್ಲಿಲ್ವಾ?
ಹಾಗಿಲ್ಲ. ಗಂಡೇ ಬರ್ಬೇಕಂದ್ರೆ ಮನೇಲಿ ಮಾಡೋರು ಬೇಡ, ಗಂಡ ಹೆಂಡ್ತಿ ಜಂಗ್ತಿಗೆ ಅವ್ರ ಗಂಡ ಹೆಂಡ್ತಿ ಹಾಡು ಹೇಳೋದಿತ್ತಿಲ್ಲ.
ಹ್ಮ್ ಅವ್ರು ನಿಮ್ಮ ಜೊತೆ ಹಾಡು ಹಾಡ್ತಿದ್ರ?
ಇಲ್ಲ ಇಲ್ಲ, ಪಂಗಡದವ್ರು ಹೇಳ್ತಿದ್, ನಮ್ಮ ಪಂಗಡ ಹೊತ್ತಿತ್ವಲ್ಲ.
ಹಾ, ಈಗ ನಿಮ್ಮ ಹಾಲಕ್ಕಿಯಲ್ಲಿ ಹೆಂಗಸರು ಮಾತ್ರ ಹಾಡು ಹೇಳುವುದಾ, ಗಂಡಸರು ಹಾಡ್ತಾರ?
ಗಂಡಸರು ಗುಮ್ಟೆ ಪಾಗು, ಹ್ಞೂ
ಆ ಗುಮ್ಟಪಾಂಗು. ಸೊ ನಿಮ್ಮ ಗಂಡ ಅಂತದೇನಾದ್ರು ಗುಮ್ಟಪಾಂಗು?
ಗುಮ್ಟೆ ಪಾಂಗ್ ಮಾಡ್ತಿದ್ರು, ಬಾರಿಸ್ತಿದ್ರು ಗುಮ್ಟೆ, ಸುಗ್ಗಿ ಹತ್ತಿತ್ತು.
ಹಾ ಹಾ. ಅವರು ಗುಮ್ಟ ಬಾರಿಸುವಾಗ ನೀವು ಹಾಡಿದುಂಟಾ?
ಇಲ್ಲ ಇಲ್ಲ, ಯಾರೂ ಇಲ್ಲ, ಹೆಂಗಸರು ಯಾರೂ ಇಲ್ಲ, ಗಂಡಸರ್ದು ಗಂಡಸರಿಗೆ.
ಬೇರೆಯವ್ರು ಹಾಡ್ತಿದ್ರ? ಗುಮ್ಟಪಾಂಗು ಅಂದ್ರೆ ಗಂಡಸರಿದೆ, ಅವರೇ ಹಾಡುವುದಾ?
ಹೌದು, ಗಂಡಸರು.
ನಿಮ್ಮ ಹಾಲಕ್ಕೆ ಬೇರೆ ಹಾಡುಗಳನ್ನು ಕೇವಲ ಹೆಂಗಸರು ಮಾತ್ರ ಹಾಡುದಾ?
ಹೌದು, ಮದ್ದಿದು, ತೋಚಿದ ಅವ್ರದ್ದು, ಭತ್ತ ಕುಟ್ಟೋದು, ಇಂಥದ್ದು.
ನಿಮ್ಮ ಗಂಡ ಸತ್ತ ನಂತರ ನೀವು ಅಂದ್ರೆ ಏನ್ ಮಾಡ್ತಿದ್ರಿ ಜೀವನೋಪಾಯಕ್ಕೆ?
ತಿನ್ನಕ್ಕೆ ನಂಗೆ ದುಡುವುದು.
ಹ್ಮ್ ಯಾರೊಟ್ಟಿಗೆ ವಾಸವಾಗಿದ್ರಿ ನೀವೀಗ?
ನಮ್ಮ ಸೊಸೆ ಮೊಮ್ಮಕ್ಕಳು ನಮಗಾಗನಿಲ್ಲ.
ನಿಮಗೆ ಎಷ್ಟು ಮಕ್ಕಳು?
ನಾವು ತಮ್ಮನ ಮಗನ ಚಾಕಿತ್ತೆ, ಹುಡುಗರಾಗಿಲ್ಲ.
ಹಾ ಹಾ.
ಒಂದು ಹದಿನೈದು ದಿನ ಸರಿ ಇತ್ತು ಗಂಡ ಬಾಲೆ. ಅದು ಏನೋ ಏನೋ ದೇವತೆ ಆ ಕಡೆನೋ ಆ ಕಡೆ ಆಸ್ಪತ್ರೆನೂ ಇಲ್ಲ ಅವಾಗ. ಆವಾಗಿನ ಕಾಲ ಬೇರೆ, ಈಗಿನ ಕಾಲವೇ ಬೇರೆ. ಈಗ ಮನೆ ಮನೆಯಲ್ಲೇ ಡಾಕ್ಟರು.
ನಿಮ್ಗೆ ಯಾವಾಗಾದ್ರೂ ಅನಿಸಿದುಂಟಾ, ನಾನು ಶಾಲೆಗೆ ಹೋಗಿದ್ರೆ ಚಲೋ ಆಗ್ತಿತ್ತು, ಹೀಗೆ ಸುಮ್ಮನೆ ಹಳ್ಳಿಯಲ್ಲಿ ಕೆಲಸ ಮಾಡ್ಬೇಕಂತ ಇರ್ಲಿಲ್ಲ ಅಂತ ಹೇಳಿ ಯಾವಾಗಲೂ ಅನಿಸಿ?
ಹಾಗೇನಿಲ್ಲ,
ನಿಮ್ಮ ಮನೇಲಿ ಯಾರು ಮಕ್ಕಳು ಓದ್ಲಿಲ್ವಾ ನೀವು ಆರು ಮಂದಿ ಮಕ್ಕಳಲ್ಲಿ?
ಯಾರೂ ಇಲ್ಲ. ನಮ್ಮ ಅಣ್ಣ ಅವನು ಓದ್ನೆಲ್ಲ, ತಂಗಿನೂ ಓದ್ನೆಲ್ಲ, ತಮ್ಮ ನಾಲ್ಕನೇ ಎತ್ತಿ, ಮತ್ತೊಬ್ಬ ನೆಡಗನೇ ಅಣ್ಣ ಆರನೇ ಎತ್ತಿ, ಅಕ್ಕನೂ ಓದ್ನೆಲ್ಲ. ಆವಾಗ ಶಾಲಿನೂ ಇಲ್ಲ ರೀ, ಎಲ್ಲೋ ಒಂದಾತ ಇದ್ದದ್ದ ಶಾಲಿ ಎಲ್ಲಿ ಎಲ್ಲಿ ಅವಾಗ. ಈಗ ನಂಗಲ್ಲ ಶಾಲಿ, ಅಂಗನವಾಡಿ ಇಲ್ಲ, ಚಾಲಿಲ್ಲ, ಏನೂ ಇಲ್ಲ. ಅವಾಗ ಎಲ್ಲೋ ಒಂದಿದ್ದದ್ದು.
ಈಗ ನಿಮ್ಮ ಮೊಮ್ಮಕ್ಕಳು ಬಂದು ಅಜ್ಜಿ ಅಜ್ಜಿ ನನಗೆ ಜನಪದ ಹಾಡು ಕಲಿಸು ಅಂತ ಹೇಳಿ ನಿಮ್ಮನ್ನು ಪೀಡಿಸ್ತಾರ?
ಇಲ್ಲ, ನಮ್ಮ ಮಕ್ಕಳು ಬೇಡ ತಕ ಮೊಮ್ಮಗಳಿತ್ತು, ಅದೇ ಆ ಕಾಡು ಅದೇ ಆ ಕಾಡು ಅಂತಿದ್ದು. ಎಲ್ಲ ಮಕ್ಕಳಾರಿ ಒಂದು ಬರ್ಕೊಂಡು ಹೋಗ್ತಿರು ಹೇಳೋಕ್ ಶಾಲಿಗೆ, ಹೇಳ್ತಿರಲ್ಲ ಕಾರ್ಯಕ್ರಮ ಎಲ್ಲ ಮಕ್ಕಳು.
ನಿಮ್ಮ ಮೊಮ್ಮಕ್ಕಳು ಕಲೀಲಿಲ್ಲ. ಈಗ ಇಲ್ಲಿ ಎಷ್ಟು ಮಂದಿ ಮಕ್ಕಳು ನಿಮ್ಮ ತರ ಈ ಜನಪದ ಹಾಡು ಕಲೀಲಿಕ್ಕೆ ಬರ್ತಾರೆ?
ಇಲ್ಲ ಇಲ್ಲ ಇಲ್ಲ, ಯಾರ ನಿಮ್ಮ ಮಕ್ಕಳು ಶಾಲೆ ಮಕ್ಕಳೇ ಬರ್ತಾರೆ. ಈಗ ನಮ್ಮ ಹೆಂಗಸರು ನಾಲ್ಕು ಜನ ಆಗಿವು ಹಾಡಿ.
ಹಾ, ನೀವೀಗ ನಿಮ್ಮ ಹೆಂಗಸರದೇ ಒಂದು ಪಂಗಡ ಇದೆ ಅಂತಲ್ಲ, ನಾಲ್ಕು ಜನರದ್ದು.
ಹೌದು ಹೌದು,
ಹಾ, ಅದು ನೀವು ಎಲ್ಲೆಲ್ಲ ಹಾಡ್ತೀರಿ?
ನಾವು ಎಲ್ಲಿ ಹೋದಲ್ಲೂ ಹಾಡೋದೆ.
ಹ್ಮ್ ಹ್ಮ್ ಎಲ್ಲೆಲ್ಲ ಕರೀತಾರೆ ನಿಮಗೆ ಹಾಡು ಹಾಡ್ಲಿಕ್ಕೆ?
ಎಲ್ಲಾರು ಹಿಂಗೆ ಬೆಂಗಳೂರು ಬದಿಗಂತ ಎಲ್ಲಾರು ಹಿಂಗೆ ಕರೀತಾರೆ ಯಾವ್ಯಾವ ಊರ್ದಾರು.
ಮತ್ತೆ ಈ ಹಾಲಕ್ಕಿ ಅವರ ಕೆಲವು ಸಂತೋಷ ಕೂಟಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ, ಮದುವೆ ಮುಂಜುಗಳಲ್ಲಿ ಆಗ ಹೇಳ್ತೀರಾ?
ನಾ ಹೇಳ್ತಾ ಹೌದು ಹೌದು.
ಈಗ ನೀವು ಮೊದಲು ಹಾಡು ಹೇಳುವುದಕ್ಕೆ ನಿಮ್ಗೆ ಏನಾದರೂ ಅವರು ದೇಣಿಗೆ ಅಥವಾ ಸಂಬಳ ಏನಾದ್ರು ಕೊಡ್ತಾರ ಹಾಗೆ?
ಇಲ್ಲ ಇಲ್ಲ ಇಲ್ಲ, ನಮ್ಮ ಹಾಲಕ್ಕಿಗೆ ಅನ್ನಲ್ಲಿ ಸಂಬಳ ಏನೋ ಕೊಡ ಇಲ್ಲ ಇಲ್ಲ ಇಲ್ಲ, ಹೋಗೋದು, ಹಾಡು ಹೇಳೋದು, ಪಾಯಸ ತಗೊಂಡ್ಕೊಂಬರೋದು.
ಹಾ, ಏನು ದುಡ್ಡು ಕೊಡುದಿಲ್ಲ ನೀವು ಹಾಡಿದಕ್ಕೆ?
ಅಷ್ಟೇ.
ಅಂದ್ರೆ ನಿಮಗೆ ಹೋಗಿ ಬರುವ ಖರ್ಚೆಲ್ಲ ಯಾರು ನೋಡ್ತಾರೆ?
ಇಲ್ಲೇ ಗಾಡಿ ಮನೆ ಗಾಡಿನೇ ತರ್ತೀರು ಮದ್ವೆಗೆ ಹೋದಾಗ. ಗಾಡಿ ಮೇಲೆ ಹೋಗೋದು, ಅಲ್ಲೊಂದು ಹಾಡು ಹೇಳೋದು ಬರೋದು, ಇಲ್ಲಿ ಮನೆ ಕೂಡ ಹಾಡು ಹೇಳ್ಕೊಂಡು ಹೋಗ್ತಿರು.
ನಿಮಗೆ ಎಲ್ಲ ಕಡೆಯಿಂದ ಪ್ರಶಂಸೆ ಮತ್ತೆ ನಿಮಗೆ ಗೌರವ ಸಿಕ್ಕಿದ ನಂತರ ನಿಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ ಏನಾದ್ರು ಬದಲಾವಣೆ ಆಗಿದೆಯಾ?
ನಂಗೇನು ಬದಲಾವಣೆನೂ ಆಗಿಲ್ಲ, ನಂಗೆ ಆಗೋದು ಬೇಡ. ಎಷ್ಟು ಬೇಕಟ್ಟೆ ಮಾಡ್ಕೊಂಡು ಹೋಗೋದು ಹೊರತು ಏನು ಬದಲಾವಣೆ ಆಗಿ ಏನಾಗಬೇಕಾಗಿದ್ರಿ?
ದೊಡ್ಡ ದೊಡ್ಡ ಪ್ರಶಸ್ತಿಗಳು ಸಿಕ್ಕಿವೆ, ಆದರೂ ನೀವು ದುಡಿದೇ ಆಗ್ಬೇಕಾ? ನೀವು ಜೀವನಕ್ಕೋಸ್ಕರ ಏನು ಮಾಡ್ತೀರಾ?
ಜೀವನಕ್ಕೋದ್ರೆ ಹೆಂಗಾರು ಆಗ್ತಿದ್ರಿ ಜಾಬ್ರೇನ.
ಏನು ಮಾಡ್ತೀರಿ ಹೇಳಿ?
ಈಗ ದುಡ್ಡು ಕೋತಿದ್ದು ಸ್ವಚ್ಛ ಕುಪ್ಪನಕ್ಕೆ ಬತ್ತಿದ್ದು.
ಹ್ಮ್
ಅಲ್ಲಿ ಎಲ್ಲರೂ ಆದ್ರೆ ಬೆಂಗಳೂರು ಬದಿಗೆ ಹೋದ್ರೆ ಏನಾರು ಕೊಡ್ತೀರಿ ನಮಗೆ ರೊಕ್ಕ, ಒಂದು ಐದು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಕೊಡ್ತೀರ.
ಆದ್ರೆ ಈಗ ನೀವು ಮನೇಲಿ ಇಲ್ಲಿ ಕೂತ್ಕೊಂಡು ಹೆಣೆತಿದ್ರಲ್ಲ, ನೀವೇನೋ ಕೆಲಸ ಮಾಡ್ತಾ ಇರ್ತೀರಲ್ಲ, ಏನ್ ಕೆಲಸ ಮಾಡ್ತೀರಾ?
ಎಂಥದಾರಿ ಮಾಡೋದೇ ಕೆಲಸ. ಏನಾರಿ ಮನೆ ಕೂಡ ಇಲ್ಲ, ಬುಟ್ಟಿ ನೆಣುವುದಿಲ್ಲ.
ಬುಟ್ಟಿ ಹೆಣೆಯೋದು? ಹ್ಮ್
ಏನಾರಿ ಹಿಂಗೆ ಮನೆ ಕೆಲಸ, ಅಂಗಳ ಗುಡಿಸೋದು, ಬಟ್ಲಂತ ತೆಗೋದು, ಸಗಣಿ ತೆಗೋದು, ದನ ಇವೆಲ್ಲ ನಾನು ಹಿಂಗೆ ಮತ್ತೇನು ಮಾಡೋದಿತ್ತು.
ಈಗ ಸುಕ್ರಿ ಬೊಮ್ಮಗೌಡ ಅವ್ರಿಗೆ ಏನೋ ಕಾಯಿಲೆ ಇಲ್ಲ, ಡಯಾಬಿಟಿಸ್ ಇಲ್ಲ, ಬ್ಲಡ್ ಪ್ರೆಷರ್ ಇಲ್ಲ, ಆರಾಮವಾಗಿ ಇದ್ದೀರಾ.
ಹೌದು
ಇದರ ಗುಟ್ಟೇನು ಸುಕ್ರಿ? ಅಂದ್ರೆ ನೀವು ಬಹಳ ಕಷ್ಟಪಟ್ಟು ಕೆಲಸ ಮಾಡ್ತೀರಿ ಅಥವಾ ದಿನಾಲು ಕೆಲಸ ಮಾಡ್ತೀರಿ, ಇದೇ ನಿಮ್ಮ ಆರೋಗ್ಯದ ಗುಟ್ಟ?
ಹೌದು, ನಮಗೇನು ಇಲ್ಲ ಚಿಕ್ಕು ಆದ್ ನಮ್ಮದು ಬೆಂಗಳೂರಲ್ಲಿ ಯಾವಾಗೂ ಏನು ಆದ್ದಿಲ್ಲ, ಮತ್ತೆ ಆಸ್ಪತ್ರೆಗೂ ಆದ್ದಿಲ್ಲ. ಈಗ ಆದಿ ಚಿಂಚಗೇರಿಯಲ್ಲಿ ಅಲ್ಲಿ ಸೀಕಾಗಿದ್ದಂದವ್ರು ಮತ್ತೆ ಎಕ್ಸ್ರೇ ತೆಗೆದ್ರು, ಇಂಜೆಕ್ಷನ್ ಕೊಟ್ಟರು, ರಕ್ತ ತೆಗೆದ್ರು, ಮೂತ್ರ ತಪಾಸಣೆ ಮಾಡಿದ್ರು, ಏನೂ ಸಿಕ್ಕಿಲ್ಲ ಅಂದರು.
ಸುಕ್ರಿ ಅವರೇ, ನೀವು ಬೆಂಗಳೂರು ಹೋಗ್ತೀರಿ, ಮೈಸೂರು ಹೋಗ್ತೀರಿ, ಡೆಲ್ಲಿಗೆ ಹೋಗ್ತೀರಿ, ಬೇರೆ ಬೇರೆ ಕಡೆ ಹೋಗ್ತೀರಿ. ನೀವು ಈ ಹಾಲಕ್ಕಿ ಈ ತರದ ಉಡುಪಿನಲ್ಲೇ ಹೋಗ್ತೀರಾ ಅಥವಾ ನಿಮ್ಮ ಬಟ್ಟೆ ಬದಲಾಯ್ತೀರಾ?
ಇಲ್ಲ, ಈ ಉಡುಪಿ ಬೇರೆ ಸೀರೆ ಒಂದು ಉಡ್ತಿರು, ಈ ಉಡುಪಿ, ಈ ಸರ ಈ ಉಡುಪಿ, ಮತ್ತೇನಿಲ್ಲ.
ಹ್ಮ್ ಹ್ಮ್ ಈಗಿನ ಮಕ್ಕಳು ಈ ತರ ನಿಮ್ಮ ಹಾಲಕ್ಕಿಯ ಒರಿಜಿನಲ್ ಇದೆಲ್ಲ ಆ ತರದ ಬಟ್ಟೆ ಹಾಕುದಿಲ್ಲ, ಇದರ ಬಗ್ಗೆ ನಿಮ್ಗೆ ಏನಂತ ಅನಿಸ್ತದೆ?
ಏನಿಲ್ಲ, ನಮ್ಮದು ಏನೇ ತಿಂದಿದ್ದು ಅಜ್ಜ ಅಜ್ಜಿ ಕಾಲದಾಗೆ ತಾಯಿ ತಂದೆ ಅದೇ ಇರ್ಬೇಕು. ನಮ್ಮ ಹಾಲಕ್ಕಿ ಜನಕ್ಕೆ ಇದ್ದದ್ದು ಇದ್ದೇ. ಈಗ ಯಾಕೆ ಅಂದ್ರೆ ಇವರೆಲ್ಲ ಕಲ್ತಿರಲ್ಲ ಬೇರೆ ಬೇರೆ.
ಈಗ ನೀವು ಇಷ್ಟೊಂದು ಸರ ಹಾಕೊಳ್ತಾ ಇದ್ರಲ್ಲ, ಇದು ನಿಮ್ಮ ಕುತ್ತಿಗೆ ಭಾರ ಆಗೋದಿಲ್ವಾ?
ಇಲ್ಲ ಇಲ್ಲ, ಬರೋದಿಲ್ಲ. ತೆಗ್ದಿಕ್ಕಂತಿರು, ಸ್ವಲ್ಪ ಮನ್ಗುವಾಗಲ್ಲ ಜಳಕ ಮಾಡುವಾಗ ತೊಳಿತೀರು, ಹಾಗೆ ಇಕ್ಕುತ್ತೀರು, ಎಲ್ಲರೂ ಹೋವಾಗ ಹಾಕೊಂಡು ತಾಗಿತ್ತಿರು ಮನೆ ಕಬ ತಾಗಿ.
ಮಲಗುವಾಗ ತೆಗೆದಿಲ್ಲ? ಈಗ ನಿಮ್ಗೆ ಎಷ್ಟು ಪ್ರಾಯ ಆಗಿದೆ, ಎಂಬತ್ತು ವರ್ಷ ಆಗಿದೆ, ಆದ್ರೂ ಇಷ್ಟೊಂದು ಭಾರ ಮನೆಯನ್ನು ನೀವು ಹಾಕೊಳ್ತೀರಾ ಕುತ್ತಿಗೆಯಲ್ಲಿ?
ಹೌದು, ಮಣಿ ಬೇಕ್ರಿ ಹಾಲಕ್ಕಿ ಜನಕ್ಕಿದ್ದೆ ಮಣಿ. ಕುತ್ತಿಗೆಗೆ ಮಣಿ ಇಲ್ಲ ಅಂದ್ರೆ ಉಪಾಯ ಇಲ್ಲ, ಮಣಿ ಬೇಕು. ಮಣಿ ಸರ ಹಾಕಿದ್ರೆ ಹಾಗೆ ಹಾಗೆ ಕುತ್ತಿಗೆ ಇಕ್ಕೊಂಡ್ರೆ ಹಾಗೆ.
ಸುಕ್ರಿ ಬೊಮ್ಮಗೌಡ ಅಂತ ಹೇಳಿದ್ರೆ ಹಾಲಕ್ಕಿ ತರದ ಸೀರೆ ಉಟ್ಟು ಆ ತರ ಮನಿ ಹಾಕಿ ಕೂತ್ಕೊಂಡ್ರೆ ಅದೇ ಸುಕ್ರಿ ಬೊಮ್ಮಗೌಡ.
ಹೌದು, ಹಾಲಕ್ಕಿ ಜನಕ್ಕಿದ್ದದ್ದೇ ಇದು. ಮತ್ತೆ ಈಗೇನು ಬೇರೆ ಬೇರೆ ಮಾಡ್ಕೊಂಡ್ರು ಹಾಲಕ್ಕಿ ಜನ ಎಲ್ಲಿ ಉಳೋದು? ಎಲ್ಲರೂ ಒಂದೇ ಥರ ಇದ್ರೆ ಹೆಂಗಾತಿದು? ಇಲ್ಲ.
ಸುಕ್ರಿ ಬೊಮ್ಮಗೌಡ ಹೇಗಿದೆ ಅವರ ದಿನಚರಿ? ನೀವು ಏನ್ ಮಾಡ್ತೀರಾ ಈಗ? ಅಂಗಳ ಗುಡಿಸೋದು ಅದು ಕೆಲಸ ಅಲ್ಲದೆ ಟಿವಿ ಎಲ್ಲ ಏನಾದ್ರು ನೋಡೋದು ಇದೆಯಾ? ಏನು ಧಾರಾವಾಹಿ ಏನಾದ್ರು ನೋಡ್ತೀರಾ ಟಿವಿ?
ಧಾರಾವಾಹಿ ನಾ ಹೆಚ್ಚು ನೋಡೋಕಲೆ.
ಹೇಗೆ ಸಮಯ ಕಳೀತೀರಾ?
ಅಲ್ಲಿ ಕೂತ್ಕಂತಿ, ಯಾರು ಬರ್ತೀರಿ ಮಾತಾಡೋಕೆ ಮಾತಾಡ್ತಿ ನಮ್ಮ ಜನ.
ಈಗ ಎಂಬತ್ತು ವರ್ಷ ಪ್ರಾಯದಲ್ಲಿ ಸುಕ್ರಿ ಬೊಮ್ಮಗೌಡರಿಗೆ ಇಪ್ಪತ್ತು ವರ್ಷಗಳ ಮೊದಲು ಗೊತ್ತಿರುವಂತಹ ಹಾಡುಗಳು ಈಗಲೂ ನೆನಪಿದೆಯಾ ಅಥವಾ ನೆನಪು ಮರೆತು ಹೋಗ್ತದಾ?
ಹೌದು, ನೆನಪಿತ್ತು.
ಹಾಡುಗಳು ಮರೆತು ಹೋಗ್ಲಿಲ್ವಾ?
ಇಲ್ಲ ಇಲ್ಲ, ಮರ್ತೋಕಲ್ಲ, ಮರೋದಲ್ಲ ಹಾಡು.
ನಿಮಗೆ ಒಂದು ಸಾವಿರ ಚಿಲ್ಲರೆ ಹಾಡುಗಳು ಗೊತ್ತಿವೆ ಅಂತ ಹೇಳಿದ್ರಿ, ಆದರೆ ಅದು ದಿನಾಲೂ ಹಾಡಲಿಕ್ಕೆ ಆಗೋದಿಲ್ಲ. ಹಾಗಿರುವಾಗ ನೀವು ಈ ಹಾಡುಗಳನ್ನು ಹೇಗೆ ನೆನಪಲ್ಲಿ ಇಟ್ಕೊಳ್ತೀರಾ?
ಆ ನೆನಪು ತಲೆಯಲ್ಲಿ ಇರ್ತಿದೆ, ಹಾಗೇನಿಲ್ಲ, ಮರ್ತೋಕಲ್ಲ. ನಾ ಇಂಥ ಹಾಡು ಹೇಳಿದೆ ಅಂದ್ಕಂಡು ಅವ್ರು ಹಾಗೆ ಕೇಳಿದ್ರು. ಅವರು ನಂಗೆ ಬೋರ್ನಿನವರು ಇಂತಿಂಥ ಹಾಡು ಹೇಳಬೇಕು ಅಂದರು. ಆಯ್ತು ಹೇಳ್ತಿ ಅಂದೆ. ಅವ್ರಿಗೆ ಯಾರಿಗೂ ಬರ್ನಿಲ್ಲ ನಾ ಹೇಳ್ದ ಹಾಡು, ನಾನೇ ಹೇಳ್ದೆ.
ಸರಿ, ಈಗ ಕೊನೆಯದಾಗಿ ಒಂದು ಹಾಡು ನಮ್ಮ ಕೇಳುಗರಿಗೆ ನೀವು ಹೇಳುವುದಾದ್ರೆ ಒಂದು ಸಂತೋಷದ ಕೂಟದಲ್ಲಿ ಆಡುವಂತ ಒಂದು ಹಾಡು ಹೇಳಿ ನೋಡುವ.
ಮಲ್ಲುಗೆ ಎಲ್ಲೆಲ್ಲಿದ್ದಾರೇನೆ, ಎಲ್ಲಿದ್ದರೋ ನೀನೇ ಪರಿಮಳೋ, ಎಲ್ಲಿದ್ದರೋ ನೀನೇ ಪರಿಮಳ ಮಲ್ಲುಗಿಲುವೆ, ಹಾರಿ ಬನಾರಿ ತುರೋ ಬಿಗೋ, ಹಾರಿ ಬರುವಕ್ಕೆ ಹಕ್ಕಿ ಪಕ್ಷಿಗಳಲ್ಲ, ಹತ್ತಿ ಕೊಯ್ಯನಾರಿ ವನ ಕುಗುವು, ಹತ್ತಿ ಕೊಯ್ಯುವಕ್ಕೆ ಗಂಡು ಕುಮರಗಳಲ್ಲೋ, ಹೆಣ್ಣೊಂದೇ ಮಗಳೇ ತೊಳೋ ಚಮ್ಮೋ, ಹೆಣ್ಣೊಂದೇ ಮಗಳೇ ತೊಳಸಮ್ಮನಾಧಾರೆ, ತಮ್ಮ ಗುನುಗಾರ ಕರಿ ಕಂಡು.
ಸುಕ್ರಿ ಬೊಮ್ಮಗೌಡ, ಎಂಬತ್ತನೇ ವರ್ಷದಲ್ಲಿ ನಿಮ್ಮ ಈ ಜನಪದ ಹಾಡುಗಳಲ್ಲಿ ನೀವು ತೋರಿಸುವ ಶ್ರದ್ಧೆ, ನಿಮಗೆ ಅದರಲ್ಲಿರುವ ಆಸಕ್ತಿ ನಿಜವಾಗಿ ಶ್ಲಾಘನೀಯ. ಇದೆಲ್ಲ ನಮಗೆ ಪ್ರೇರಣೆ. ನಿಮಗೆ ಇನ್ನೂ ಒಳ್ಳೇದಾಗಲಿ, ಇನ್ನೂ ಎತ್ತರಕ್ಕೆ ನೀವು ಹೋಗಲಿ. ಈಗಾಗಲೇ ಪದ್ಮಶ್ರೀ ಪ್ರಶಸ್ತಿ ನಿಮಗೆ ಸಿಕ್ಕಿದೆ, ಇನ್ನು ಭಾರತ ರತ್ನ ಪ್ರಶಸ್ತಿ ಸಿಗ್ಬಂದು ಬಾಕಿ ಇದೆ ನಿಮಗೆ.
ಅಲ್ಲ, ನಿಮ್ಮಿದ್ರಲ್ಲಿ ಸಿಕ್ಕರೆ ಸಿಕ್ಕಲಿ, ನಿಮ್ ಬಂದಕ್ಕೆ ನಂಗೆ ಭಾಳ ಸಂತೋಷ ಆಯ್ತು.
ಆದ್ರೆ ನಿಮ್ಮ ಜೊತೆ ಮಾತಾಡುವ ಒಂದು ಅವಕಾಶ ಸಿಕ್ಕಿದ್ರೆ ನಮಗೂ ಅದು ಸಂತೋಷ.
ಅದು ಸಿಕ್ಕಬೇಕು, ಕೇಳ್ಕೊಬೇಕು. ಜನ ಎಲ್ಲ ಒಳ್ಳೇದಾದ್ರೆ ನಾವೆಲ್ಲ ಒಳ್ಳೇದಾದಂಗೆ. ನಂಗೆ ಎಷ್ಟು ಪ್ರಶಸ್ತಿ ಸಿಕ್ಕಿದ್ರು ನಂಗೆ ಅಷ್ಟು ಒಳ್ಳೇದಲ್ಲ, ಜನ ಒಳ್ಳೇದಾದ್ರೆ ನಾನು ಒಳ್ಳೇದಾದಂಗೆ.
ಅದು ನಿಮ್ಮ ದೊಡ್ಡ ಗುಣ.
ಹೌದು, ಯಾಕೆ
ಸುಕ್ರಿ ಬೊಮ್ಮಗೌಡರೇ, ಬಹಳಷ್ಟು ಮಾಹಿತಿಗಳನ್ನು ನೀವು ಹಂಚಿಕೊಂಡಿದ್ರ, ಎಲ್ಲರ ಪರವಾಗಿ ನಿಮಗೆ ಧನ್ಯವಾದಗಳು.
ನಮಸ್ಕಾರ ನಿಮಗೆಲ್ಲ ಬಂದದಕ್ಕೆ, ನಾನು ಕೂಡ ಒಂದು ಪ್ರಶ್ನೆ ಕೇಳೋದಕ್ಕೆ ನಿಮ್ಮೆಲ್ಲರಿಗೂ ನಮಸ್ಕಾರ.
ನಿನ್ನೆ ನಿಧನರಾದ ಉತ್ತರ ಕನ್ನಡ ಜಿಲ್ಲೆ ಅಂಕೋಲಾ ತಾಲೂಕು ಬಡಿಗೇರಿ ಗ್ರಾಮದ ಪದ್ಮಶ್ರೀ ಪುರಸ್ಕೃತೆ ಹಿರಿಯ ಜಾನಪದ ಹಾಡುಗಾರ್ತಿ ಸುಕ್ರಿ ಬೊಮ್ಮಗೌಡ ಅವರೊಂದಿಗೆ ಈ ಹಿಂದೆ ನಡೆಸಿದ ಸಂದರ್ಶನದ ಮರುಪ್ರಸಾರ ಕೇಳಿದಿರಿ.